Are you tired of filling fuel for your vehicle often? Switching to fuel-efficient driving is the only way out. Save fuel cost by predicting the traffic ahead of you so you can slow down by coasting. Maintain driving speed below fifty-five kilometers per hour. Use the right gear and clutch. Use air conditioning sparingly. Avoid idling your vehicle at red light. Drive smarter and fuel your savings.
Bharat में सालाना हजारों लोग हाथी पांव नाम की बीमारी की चपेट में आकर जीवन भर के लिए अपाहिज हो जाते हैं। मलेरिया की तरह ही हाथी पांव एक मच्छर के काटने से फैलता है और ये याद रखिए कि हाथी पांव का कोई इलाज नहीं है। गांव, शहर, अमीर गरीब, हर जात और धर्म की रेखा पार कर किसी को भी अपनी जकड़ में ले सकता है हाथी पांव। पर डरे नहीं, इसका बचाव आसान है। साल में सिर्फ एक बार सरकार द्वारा दी हुई मुफ्त दवाएं खाएं और इस बीमारी से अपने आप को और अपने परिवार को बचाएं।
दस फरवरी से हाथी पांव से बचाव की दवा अवश्य खाएं। अपने आप को और अपने परिवार को इस दर्दनाक बीमारी से बचाएं।
भारत सरकार द्वारा।
ಬದಲಾದ ಕಾಲಮಾನದಲ್ಲಿ ಕೃಷಿಯು ಲಾಭದಾಯಕವಾಗಿ ಪರಿಣಮಿಸಬೇಕಾದರೆ ಯಾಂತ್ರೀಕರಣ ಹಾಗೂ ಸಂಸ್ಕರಣೆಯತ್ತಲೂ ಕೃಷಿ ಬಾಂಧವರು ಮುಖ ಮಾಡಬೇಕು. ಈ ನಿಟ್ಟಿನಲ್ಲಿ ಸರ್ಕಾರದಿಂದ ಬೆಂಬಲವಾಗಿ ಜಾರಿಗೊಳಿಸಿರುವ ಯೋಜನೆಗಳ ಕುರಿತು ಬೆಂಗಳೂರು ಕೃಷಿ ಆಯುಕ್ತಾಲಯದ ಉಪ ಕೃಷಿ ನಿರ್ದೇಶಕರಾದ ಶಂಕರಮೂರ್ತಿ ಸಿಎಂವಿ ಅವರು ಮಾಹಿತಿ ನೀಡಿದ್ದಾರೆ.
ಕೃಷಿ ಯಾಂತ್ರೀಕರಣ ಯೋಜನೆಯಡಿ ರೈತರಿಗೆ ಶೇಕಡ ಐವತ್ತರ ಸಹಾಯಧನ ಸಾಮಾನ್ಯ ವರ್ಗದ ರೈತರಿಗೆ ಹಾಗೂ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ರೈತರಿಗೆ ಶೇಕಡ ತೊಂಬತ್ತರ ಸಹಾಯಧನವನ್ನು ನೀಡಲಾಗ್ತಿದೆ. ಅದೇ ರೀತಿ ಕೃಷಿ ಸಂಸ್ಕರಣಾ ಯೋಜನೆಯಡಿ ಕೃಷಿ ಸಂಸ್ಕರಣಾ ಘಟಕಗಳು ಮತ್ತು ತಾಟ್ಪಲಿನ್ಗಳನ್ನು ಸಹಿತ ಸಾಮಾನ್ಯ ವರ್ಗದ ರೈತರಿಗೆ ಶೇಕಡ ಐವತ್ತು ಹಾಗೂ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ರೈತರಿಗೆ ಶೇಕಡ ತೊಂಬತ್ತರ ಸಹಾಯಧನದಲ್ಲಿ ಗರಿಷ್ಠ ಒಂದು ವ್ಯಕ್ತಿಗೆ ಒಂದು ವರ್ಷಕ್ಕೆ ಆರ್ಥಿಕ ವರ್ಷದಲ್ಲಿ ಒಂದು ಲಕ್ಷ ರೂಪಾಯಿಯನ್ನು ಸಹಾಯಧನವನ್ನು ಒದಗಿಸಲಾಗುತ್ತಿದೆ. ಇನ್ನು ಕೃಷಿ ಯಾಂತ್ರೀಕರಣ ಯೋಜನೆಯಡಿ ಬಂದ ಬಂದಾಗ ನಾವು ಟ್ರ್ಯಾಕ್ಟರಿಂದ ಹಿಡಿದು ಟ್ರ್ಯಾಕ್ಟರ್ ಪವರ್ ಟಿಲ್ಲರ್ಗಳಿಂದ ಹಿಡಿದು ಉಳುಮೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಕೃಷಿ ಉಪಕರಣಗಳನ್ನು ಸ ಹಿಡ್ಕೊಂಡು ಕೊನೆಯವರೆಗೆ ಕೃಷಿ ಸಂಸ್ಕರಣಾ ಘಟಕಗಳಾದಂಥ ಎಣ್ಣೆ ತೆಗೆಯುವಂಥ ಮಿಷಿನ್ನು, ಬೇಳೆ ಮಾಡುವಂಥ ಮಿಷಿನ್ಗಳನ್ನು ಸಹಿತ, ಖಾರ ಕುಟ್ಟುವ ಮಿಷಿನ್ನು ಮತ್ತು ಕಬ್ಬಿನ ಜ್ಯೂಸ್ ಮಾಡ್ತಕ್ಕಂಥದ್ದು, ಬೆಲ್ಲದ ಗಾಣವರೆಗೆ ಕೃಷಿ ಸಂಸ್ಕರಣಾ ಘಟಕಗಳು ಎಲ್ಲ ಘಟಕಗಳನ್ನು ಸಹಿತ ಕೃಷಿ ಯಾಂತ್ರೀಕರಣ ಮತ್ತು ಕೃಷಿ ಸಂಸ್ಕರಣಾ ಯೋಜನೆಗಳಲ್ಲಿ ನಾವು ಒದಗಿಸ್ತಾ ಇದ್ದೇವೆ. ಇದರೊಟ್ಟಿಗೆ ಕೃಷಿ ಸಂಸ್ಕರಣೆಗಳ ಕೃಷಿ ಉತ್ಪನ್ನಗಳನ್ನು ಸಂಸ್ಕರಣೆ ಮಾಡಲಿಕ್ಕೋಸ್ಕರ ಮತ್ತು ಮಳೆ ಮತ್ತು ಗಾಳಿ ಹಾಗೂ ಮಳೆ ಬಿಸಿಲಿನಿಂದ ಒಣಗಿಸ್ಲಿಕ್ಕೂ ಸಹಿತ ಕೃಷಿ ಉತ್ಪನ್ನಗಳನ್ನು ನಾವು ಟಾರ್ಪಲಿನ್ ಸಹಿತ ನಾವು ಕೃಷಿ ಸಂಸ್ಕರಣಾ ಯೋಜನೆಯಡಿ ನೀಡಲಾಗ್ತಾಯಿದೆ. ಇನ್ನು ಕೃಷಿ ಯಾಂತ್ರೀಕರಣಕ್ಕೆ ಬಂದಾಗ ನಾವು ಟ್ರ್ಯಾಕ್ಟರ್ಗಳನ್ನು ನಲವತ್ತೈದು ಎಚ್ ಪಿ ಟ್ರ್ಯಾಕ್ಟರ್ಗಳನ್ನು ಸಹಿತ ಸಾಮಾನ್ಯ ವರ್ಗದ ರೈತರಿಗೆ ಎಪ್ಪತ್ತೈದು ಸಾವಿರ ಹಾಗೂ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ರೈತರಿಗೆ ಶೇಕಡ ತೊಂಬತ್ತು ಗರಿಷ್ಠ ಮೂರು ಲಕ್ಷದ ಮಿತಿಗೊಳಪಟ್ಟು ನಾವು ಸಹಾಯಧನವನ್ನು ಒದಗಿಸ್ತಾ ಇದ್ದೀವಿ. ಕೃಷಿ ಯಾಂತ್ರೀಕರಣ ಆಗಲು ಕೃಷಿ ಸಂಸ್ಕರಣಾ ಘಟಕಗಳನ್ನು ಒಬ್ಬ ರೈತ ಒಂದು ಸರಿ ಪಡೆದ ಮೇಲೆ ಮತ್ತೆ ಮುಂದಿನ ಏಳು ವರ್ಷದೊಳಗೆ ಅದೇ ಮಾದರಿಯ ಅದೇ ಉಪಕರಣ ತೆಗೆದುಕೊಳ್ಳಲಿಕ್ಕೆ ಅವಕಾಶ ಇರುವುದಿಲ್ಲ. ಅದೇ ರೀತಿ ಟಾರ್ಪಲಿನ್ ಸಹಿತ ಪ್ರತಿ ಮೂರು ವರ್ಷಕ್ಕೊಮ್ಮೆ ಮಾತ್ರ ಒಬ್ಬ ರೈತ ತಗೊಳ್ಳಿಕ್ಕೆ ಅವಕಾಶವಿರ್ತದೆ. ಇನ್ನು ಕೃಷಿ ಯಾಂತ್ರೀಕರಣ ಯೋಜನೆಯಡಿಯಲ್ಲಿ ನಾವು ಟ್ರ್ಯಾಕ್ಟರ್ಗಳನ್ನು, ಪವರ್ ಟಿಲ್ಲರ್ಗಳನ್ನು, M B plough, rotavator, disc plough, disc harrow ರೀತಿ ಹಲವಾರು ಕೃಷಿಯ ಉಪ ಉಪಕರಣಗಳನ್ನು ಸಹಿತ ನಾವು ಸಹಾಯಧನದಲ್ಲಿ ನೀಡಲಾಗ್ತಿದೆ. ಇದರೊಟ್ಟಿಗೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಿಂದ ಹೈಟೆಕ್ ಹಾರ್ವೆಸ್ಟರ್ ಹಬ್ಗಳನ್ನು ಸಹಿತ ನಾವು ಕೊಡ್ತಾ ಇದ್ದೇವೆ. ಹೈಟೆಕ್ ಹಾರ್ವೆಸ್ಟ್ ಹಬ್ಗಳಲ್ಲಿ ನಾವು ಎರಡು ರೀತಿಯಲ್ಲಿದೆ. ಒಂದು ಕೊಂಬೋ ಅಂತ ಹೇಳ್ತಾ ಇದ್ದೇವೆ. ಕೊಂಬೋ ಹಾರ್ವೆಸ್ಟ್ ಹಬ್ನಲ್ಲಿ ನಾವು ಶುಗರ್ ಕೇನ್ ಹಾರ್ವೆಸ್ಟರ್ ಅಂದರೆ ಕಬ್ಬು ಕಟಾವು ಯಂತ್ರ ಹಾಗೂ ಬಹುಬೆಳೆ ಒಕ್ಕಣೆ ಯಂತ್ರ, ಕಂಬೈನ್ ಹಾರ್ವೆಸ್ಟರ್ಗಳನ್ನು ಸಹಿತ ಒಳಗೊಂಡಂತೆ ಒಬ್ಬ ರೈತನ ಒಬ್ಬ ರೈತನಾಗಿರ್ಬೋದು ಅಥವಾ ಅಥವಾ ಯಾವುದೇ ಸಂಘ ಸಂಸ್ಥೆಗಳಾಗಿರ್ಬೋದು ಅಥವಾ ಯಾವುದೇ ಇನ್ಸ್ಟಿಟ್ಯೂಷನ್ ಆಗಿರ್ಬೋದು ಅಥವಾ ರೈತ ಉತ್ಪಾದಕ ಸಂಸ್ಥೆಗಳಾಗಿರ್ಬೋದು ಅಥವಾ ಈಗಿರ್ತಕ್ಕಂಥ ಕೃಷಿ ಯಂತ್ರಧಾರ ಕೇಂದ್ರ ನಿರ್ವಹಿಸಿರ್ತಕ್ಕಂಥ ಸೇವಾದಾರ ಸಂಸ್ಥೆಗಳು ಸಹಿತ ಇವಕ್ಕೆಲ್ಲ ಅವಕಾಶಗಳನ್ನು ಇಡ್ ಇಡಲಾಗಿದೆ. ಹೈಟೆಕ್ ಹಾರ್ವೆಸ್ಟ್ ಹಬ್ಗಳಲ್ಲಿ ಗರಿಷ್ಠ ನೂರು ಲಕ್ಷದವರೆಗೆ ಸಹ ಸಹಾಯಧನವನ್ನು ನಾವು ನೀಡ್ತಾ ಇದ್ದೇವೆ. ಅದೇ ರೀತಿ ಕಬ್ಬು ಕಟಾವು ಯಂತ್ರಗಳನ್ನು ಕಬ್ಬು ಕಟಾವು ಯಂತ್ರಗಳನ್ನು ಸಹಿತ ಹಾಗೂ ಬಹುಬೆಳೆ ಒಕ್ಕಣೆ ಯಂತ್ರ ಅಂದರೆ ಕಂಬೈನ್ಡ್ ಹಾರ್ವೆಸ್ಟ್ಗಳನ್ನು ಸಹಿತ ನಾವು ಕೊಡ್ತಾ ಇದ್ದೇವೆ. ಅದನ್ನು ಪ್ರತ್ಯೇಕವಾಗಿ ಕೊಡ್ತಿದ್ದೆ. ಇದರೊಟ್ಟಿಗೆ ಕೆಲವನ್ನು ನಾವು ಕಡ್ಡಾಯವಾಗಿ ಈ ಉಪಕರಣಗಳಿಗೆ ಕಡ್ಡಾಯವಾಗಿ ಮತ್ತು ಆಪ್ಷನಲ್ ಆಗಿ ಐಚ್ಛಿಕವಾಗಿರ್ತಕ್ಕಂಥ ಕೃಷಿ ಯಂತ್ರೋಪಕರಣ ಸಹಿತ ಕೊಡಲಿಕ್ಕೆ ಅವಕಾಶವಿರ್ತದೆ. ಕಬ್ಬು ಕಟಾವು ಯಂತ್ರಕ್ಕೆ ಬಂದಾಗ ಸಾಮಾನ್ಯ ವರ್ಗದ ರೈತರಿಗೆ ನಲವತ್ತು ಲಕ್ಷ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಹಾಗೂ ಸಂಘ ಸಂಸ್ಥೆಗಳಿಗೆ ಐವತ್ತು ಲಕ್ಷದವರೆಗೆ ಸಹಾಯಧನವನ್ನು ಕೊಡಲಾಗ್ತದೆ. ಅದೇ ರೀತಿ ಕಂಬೈನ್ಡ್ ಹಾರ್ವೆಸ್ಟ್ಗಳು ಸಹಿತ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಸಂಘ ಸಂಸ್ಥೆಗಳಿಗೆ ನಲವತ್ತು ಲಕ್ಷ ಹಾಗೂ ಸಾಮಾನ್ಯ ವರ್ಗದ ರೈತರಿಗೆ ಹಾಗೂ ಸಾಮ್ ಇತರೆ ವರ್ಗದರಿಗೆ ಶೇಕಡ ಐವತ್ತು ಅಥವಾ ನಲವತ್ತು ಲಕ್ಷ ಸಹಾಯಧನವನ್ನು ಒದಗಿಸಲಾಗುತ್ತೆ.
ಕೃಷಿ ಯಾಂತ್ರೀಕರಣ ಯೋಜನೆ ಹಾಗೂ ಕೃಷಿ ಸಂಸ್ಕರಣಾ ಯೋಜನೆಗಳ ಅಡಿಯಲ್ಲಿ ರೈತ ಬಾಂಧವರಿಗೆ ಒದಗಿಸುವ ಸಹಾಯಧನವೆಷ್ಟು, ಇದರ ಅಡಿಯಲ್ಲಿ ಒಳಪಡುವ ಯಂತ್ರಗಳು, ಉಪಕರಣಗಳು ಹಾಗೂ ಘಟಕಗಳು ಯಾವುವು? ತಜ್ಞರು ಉತ್ತರಿಸಿದ್ದು ಹೀಗೆ.
ಕೃಷಿ ಯಾಂತ್ರೀಕರಣ ಯೋಜನೆಯಡಿ ನಾವು ವಿವಿಧ ರೀತಿಯ ಉಪಕರಣಗಳನ್ನು ಕೊಡ್ತೇವೆ. ಯಾವುದು? ನೆಲವನ್ನು ಉಳುಮೆ ಮಾಡ್ತಕ್ಕಂಥ ಎಲ್ಲ ಉಪಕರಣಗಳನ್ನು. ಅದಾದ ನಂತರ ಬರ್ತಕ್ಕಂಥದ್ದು ನಮಗೇನು ಬಿತ್ತನೆ ಮಾಡ್ತಕ್ಕಂಥ ಬಿತ್ತನೆ ಮಾಡ್ತಕ್ಕಂಥ ಎಲ್ಲ ಉಪಕರಣಗಳು. ಬಿತ್ತನೆ ಮಾಡಿದ ಮೇಲೆ ಮತ್ತೆ ಗಿಡ ಬೆಳೀಲಿಕ್ಕೆ ಪ್ರಾರಂಭ ಆಗ್ತದೆ. ಗಿಡ ಬೆಳೀಲಿಕ್ಕೆ ಬರೋ ಜೊತೆಗೆ ಅದು ಕಳೆ ಮತ್ತು ರೋಗಗಳನ್ನು ಬರ್ತದೆ. ಕಳೆ ತೆಗಿಲಿಕ್ಕೆ ನಾವು ಅಂತರ ಬೇಸಾಯ ಉಪಕರಣಗಳನ್ನು ಸಹಿತ ಕೊಡಲಾಗ್ತದೆ. ಮತ್ತು ಸಿಂಪಡಣೆ ಮಾಡಲಿಕ್ಕೆ ಸಿಂಪಡಣೆ ಯಂತ್ರಗಳನ್ನು ಸಹಿತ ನಾವು ಕೊಡಲಾಗ್ತದೆ. ಇದೆಲ್ಲ ಆದಮೇಲೆ ಕಟಾವು ಯಂತ್ರಗಳು ಕಟಾವು ಯಂತ್ರಗಳು ಸಹಿತ ಕೊಡಲಾಗ್ತದೆ. ಕಟಾವು ಆದಮೇಲೆ ನಮಗೆ ಬರ್ತಕ್ಕಂಥದ್ದು ಒಂದು ಒಂದು ಕೃಷಿ ಉತ್ಪನ್ನಗಳು ಬರ್ತದೆ ನಮಗೆ. ಅನಂತರ ತ್ಯಾಜ್ಯ ವಸ್ತುಗಳು ಬರ್ತದೆ. ತ್ಯಾಜ್ಯ ವಸ್ತುಗಳ ನಿರ್ವಹಣಾ ಉಪಕರಣಗಳು ಸಹಿತ ನಾವು ಕೊಡಲಾಗ್ತವೆ. ಕೃಷಿ ಸಂಸ್ಕರಣಾ ಘಟಕಗಳಿಗೆ ಬಂದಾಗ ನಾವು ಆ ವಿವಿಧ ರೀತಿಯ ಕೃಷಿ ಯಂತ್ರೋಪಕರಣ ಸಂಸ್ಕರಣಾ ಘಟಕಗಳನ್ನು ಸಹಿತ ನೀಡಲಾಗ್ತವೆ. ಮೊದಲನೇದಾಗಿ ನಾವು ಫ್ಲೋರ್ ಮಿಲ್ಲು ಅಂದರೆ ಹಿಟ್ಟಿನ ಗಿರಣಿ ಕೊಡ್ತೇವೆ. ನಂತರ ರಾಗಿ ಕ್ಲೀನಿಂಗ್ ಮಿಷಿನ್ ಅಂತ ಕೊಡ್ತೇವೆ. ಮತ್ತು ಡಿಸ್ಟೋನರ್ ಅಂತ ಕಲ್ಲನ್ನು ಸಹಿತ ಸಪ್ರೇಟ್ ಮಾಡ್ತಕ್ಕಂಥ ಮಿಷಿನ್ಗಳನ್ನು ಕೊಡ್ತೇವೆ. ಮತ್ತು ರಾಗಿ ಮತ್ತು ಗೋಧಿ ಮತ್ತು ಅದನ್ನು ಪಾಲಿಷ್ ಮಾಡ್ತಕ್ಕಂಥ ಮಿಷಿನ್ ಸಹಿತ ನಾವು ಕೊಡ್ತೇವೆ. ಇತ್ತೀಚಿನ ದಿನಗಳಲ್ಲಿ ಫ್ಲೋರ್ ಮಿಲ್ ಹಿಟ್ಟಿಗಿರಣಿಯಲ್ಲಿ ಇನ್ನೂ ಅಡ್ವಾನ್ಸ್ ಆಗಿ ಬಂದಿದೆ. ಇತ್ತೀಚಿನ ತಾಂತ್ರಿಕತೆಗಳು ಅಳವಡಿಸಿಕೊಂಡಂಥ ಪಲ್ವರೈಸರ್ ಸಹಿತ ನಾವು ಕೊಡ್ತಾ ಇದ್ದೇವೆ. ಇದಾದ ನಂತರ ದಾಲ್ ಮಿಲ್ ಕೊಡ್ತೇವೆ. ದಾಲ್ ಮಿಲ್ ಅಂದರೆ ಬೇಳೆ ಮಾಡುವ ಯಂತ್ರಗಳನ್ನು ಕೊಡ್ತೇವೆ. ಮತ್ತು ಮೆಣಸಿನಕಾಯಿಗಳನ್ನು ಮೆಣಸಿನ ಚಿಲ್ಲಿ ಪೌಡರಿಂಗ್ ಮಿಷಿನ್, ಮೆಣಸಿನ ಹುಡಿ ಮಾಡ್ತಕ್ಕಂಥದ್ದು ಬರ್ತದೆ. ಮತ್ತು ರವಾ ಕ್ಯಾಟಲ್ ಫೀಡ್ ಮಿಷಿನ್ ಸಹಿತ ನಾವು ಕೊಡ್ತೇವೆ. ಇನ್ನು ಬೆಲ್ಲದ ಗಾಣ, ಬೆಲ್ಲದ ಗಾಣ ಮಾಡಲಿಕ್ಕೂ ಕೊಡ್ತೇವೆ. ಮತ್ತು ಜ್ಯೂಸ್ ಮೇಕಿಂಗ್ ಮಿಷಿನ್ ಅಂದರೆ ಕಬ್ಬಿನ ರಸವನ್ನು ತೆಗೆದು ದಾರಿನಲ್ಲಿ ನೋಡ್ತಿರ್ಬೇಕಲ್ಲ ನೀವು, ಅದನ್ನು ಅದನ್ನು ಸಹಿತ ನಾವು ಸಬ್ಸಿಡಿಯಲ್ಲಿ ಕೊಡಲಾಗ್ತದೆ. ಇದಾದ ನಂತರ ಬರ್ತಕ್ಕಂಥದ್ದು ನಮಗೆ ನೀರೆತ್ತುವ ಉಪಕರಣಗಳು. ಯಾವುದು ನೀರೆತ್ತುವ ಉಪಕರಣ? Diesel pump set, pump set ಸಹಿತ ನಾವು ಕೊಡ್ತೇವೆ. ಇದು ಒಟ್ಟಾರೆಯಾಗಿ ಕೃಷಿ ಯಾಂತ್ರೀಕರಣ ಯೋಜನೆಯಲ್ಲಿ ರೈತರಿಗೆ ಸಿಗುವಂತಹ ಸವಲತ್ತುಗಳ ವಿವರ. ಇದಾದ ನಂತರ ನಮಗೆ ಟಾರ್ಪಲಿನ್, ಟಾರ್ಪಲಿನ್ ಸಹಿತ ನಾವು ಎಂಟು ಮತ್ತು ಎಂಟು ಮೀಟರ್ ಇಂಟು ಆರು ಮೀಟರ್ ಅಳತೆಯ ಒಂದು ಟಾರ್ಪಲಿನ್ ಸಹಿತ ನಾವು ರೈತರಿಗೆ ಶೇಕಡ ಐವತ್ತು, ಅದು ಹೇಳಿದ್ನಲ್ಲ ಐವತ್ತು ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ರೈತರಿಗೆ ಶೇಕಡ ತೊಂಬತ್ತು ಸಹಾಯಧನದಲ್ಲಿ ನಾವು ಟಾರ್ಪಲಿನ್ ಸಹಿತವನ್ನು ಕೊಡ್ತೇವೆ. ಇದು ಕೃಷಿ ಯಾಂತ್ರೀಕರಣ ಹಾಗೂ ಕೃಷಿ ಸಂಸ್ಕರಣಾ ಯೋಜನೆಯಡಿ ಕೊಡ್ತಕ್ಕಂಥ ಸವಲತ್ತುಗಳ ವಿವರ. ಇದೇ ರೀತಿ ಹೈಟೆಕ್ ಹಾರ್ವೆಸ್ಟ್ ಹಬ್ ಅಂತ ಏನು ಹೇಳಿದ್ನಲ್ಲ, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಿಂದ ನಾವು ಹೈಟೆಕ್ ಹಾರ್ವೆಸ್ಟ್ ಹಬ್ಗಳನ್ನು ಕೊಡ್ತಾ ಇದ್ದೇವೆ. ಅದಕ್ಕೆ ಕೊಡ್ತಕ್ಕಂಥ ಮಾನದಂಡ ಅಂತಂದರೆ ನೀವು ಪ್ರತಿ ರೈತರಾಗಿರ್ಬೋದು, ಸಂಘ ಸಂಸ್ಥೆ ಆಗಿರ್ಬೋದು, ಅಥವಾ ಯಾವುದೇ ರೀತಿಯ ಕೃಷಿ ಯಂತ್ರಧಾರಿ ಕೇಂದ್ರಗಳನ್ನು ನಿರ್ವಹಿಸ್ತಕ್ಕಂಥ ಸೇವಾ ಸಂಸ್ಥೆಗಳಾಗಿರ್ಬೋದು, ನಾವು credit linked back ended subsidy ಕೊಡ್ತೇವೆ. ಅಂತಂದರೆ ಸಾಲ ರೂಪ ಪಡೆದಿರಬೇಕು, ಸಾಲವನ್ನು ಪಡೆದು ಅರ್ಜಿ ಹಾಕಿದ ರೈತರಿಗೆ ಸಹಾಯಧನವನ್ನು ಆ ಸಾಲ ಪಡೆದ ಬ್ಯಾಂಕ್ ಖಾತೆಗೆ ನಾವು ನಾವು ವರ್ಗಾಯಿಸಲಾಗುವಂಥ ಕಾರ್ಯಕ್ರಮಕ್ಕೆ ಕೊಳ್ತೇವೆ. ಇವೆಲ್ಲವಕ್ಕೂ ಸಹಿತ ಕೃಷಿ ಸ ಯೋ ಯಂತ್ರೋಪಕರಣಗಳಾಗಿರ್ಬೋದು, ಕೃಷಿ ಸಂಸ್ಕರಣಾ ಘಟಕಗಳಾಗಿರ್ಬೋದು, ಅಥವಾ ಹೈಟೆಕ್ ಹಾರ್ವೆಸ್ಟ್ ಹಬ್ಗಳಾಗಿರ್ಬೋದು, ಇದನ್ನು ಪಡೆಯುವಂಥ ರೈತ ಅಥವಾ ಅರ್ಜಿ ಸಲ್ಲಿಸುವ ವಿಧಾನ ಅಥವಾ ಮಾನದಂಡಗಳೇನು ಅಂತ ಬಂದಾಗ, ಮೊದಲನಾಗಿ ಅವರು ರೈತ ಹಿಡುವಳಿಯನ್ನು ಹೊಂದಿರಬೇಕು. ಅದಕ್ಕೆ ತಕ್ಕನಾಗಿ ಅವರು ಎಫ್ ಐ ಡಿಯನ್ನು ಹೊಂದಿರಬೇಕು. ಎಫ್ ಐ ಡಿನಲ್ಲಿ ಹೊಂದಿರತಕ್ಕಂಥ ರೈತರು ಕೃಷಿ ಸಮೀಪದ ರೈತ ಸಂಪರ್ಕ ಕೇಂದ್ರಗಳಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿರ್ತದೆ. ಅರ್ಜಿಯನ್ನು ಸಲ್ಲಿಸಿದ ನಂತರ ನಮ್ಮಲ್ಲಿ ಒಂದು ಕೆ ಕಿಸಾನ್ ಅಂತ ಒಂದು ಆ್ಯಪ್ ಇದೆ, ಅಲ್ಲಿ ಸಹಿತ ನೀವು ಕೆ ಕಿಸಾನಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು. ಕೆ ಕಿಸಾನ್ ಅರ್ಜಿಯನ್ನು ಹಾಕಿದ ತಕ್ಷಣ ಏನು ಮಾಡ್ತದೆ ಅದು, ನೀವು ಕಳೆದ ಏಳು ವರ್ಷಗಳಿಂದ ಮಿಷಿನ್ ತೊಗೊಂಡಿದ್ದೀರಾ, ಟಾರ್ಪಲಿನ್ ಅರ್ಜಿ ಮಾಡಿದ್ರೆ ಕಳೆದ ಮೂರು ವರ್ಷಗಳು ನೀವೇನು ಟಾರ್ಪಲಿನ್ ಪಡೆದಿದ್ದೀರಾ ಅದನ್ನು ಅದು ವೆರಿಫೈ ಮಾಡಿ ನೀವು ಅರ್ಹತೆ ಇದೆಯಾ ಇಲ್ಲವೋ ಅಂತಕ್ಕಂಥದ್ದು ಅದು ನಿಮಗೆ ತೋರ್ಪಡಿಸುತ್ತೆ. ನೀವು ಅರ್ಹತೆ ಇದೆ ಅಂತಿದ್ದಾಗೇ ನೀವು ಕೃಷಿ ಯಂತ್ರೋಪಕರಣಗಳನ್ನು ಪಡೆಯುವಂಥ ಸಮಯದಲ್ಲಿ ಆ ರೈತರಿಗೆ ನಿಮಗೆ ರೈತರಿಂದ ಏನೇನು ಅರ್ಜಿ ಅರ್ಜಿಗಳು ಕೊಡಬೇಕು ಅಲ್ಲಿ ರೈತ ಸಂಪರ್ಕ ಕೇಂದ್ರದಲ್ಲಿ ಹೋದಾಗ ನಿಮಗೆ ಕೊಡಲಾಗ್ತದೆ. ಅದರೊಟ್ಟಿಗೆ ನಾವು ಇದಕ್ಕೆ ಬೇರೆ ಇಲಾಖೆಯಿಂದ, ರೇಷ್ಮೆ ಇಲಾಖೆ ಆಗಿರ್ಬೋದು, ತೋಟಗಾರಿಕೆ ಇಲಾಖೆ ಆಗಿರ್ಬೋದು, ಅಥವಾ ಪಶುಸಂಗೋಪನೆ ಇಲಾಖೆಯಿಂದ ನಾವು ನಾ ಬಾಕಿ ಪ್ರಮಾಣ ಪತ್ರ ಅಂದರೆ ಈ ತ ಉಪಕರಣಗಳು ಈಗ ಸಮ್ ಈಗ ಒಂದು ಚಾಫ್ ಕಟ್ರ್ ತೊಗೋತೀವಿ, ಚಾಫ್ ಕಟ್ರು ಇಲ್ಲೂ ಹಾಕಿರ್ತೀರಿ, ಅಲ್ಲಿ ತೊಗೊಂಡಿರ್ತೀರಿ. ಆ ಉಪಕರಣವನ್ನು ನಾವು ಈ ಮೂರು ಇಲಾಖೆಗಳಿಂದ ಪಡೆದಿರುವುದಿಲ್ಲ ಅನ್ನುವಂಥ ಒಂದು ದೃಢೀಕರಣ ಪತ್ರವನ್ನು ಸಹಿತ ನೀವು ಪಡೆದು ಆಗ್ತದೆ. ಇದಾದಮೇಲೆ ಅರ್ಜಿ ಹಾಕಿದ್ರೆ ನಮಗೆ ಯಾವಾಗ ಸಿಗ್ತದೆ ಇದು? ನಾವು ಹಾಕಿದ ತಕ್ಷಣ ಸಿಕ್ಬಿಡ್ತದೆ? ಇಲ್ಲ. ನಮಗೇನಾಗುತ್ತೆ, ಪ್ರತಿ ವರ್ಷ ಇಲಾಖೆಗೆ ನಮ್ಮ ಇಲಾಖೆಗೆ ಒಂದು ನಿಗದಿತವಾದ ಅನುದಾನವನ್ನು ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಅನುದಾನವನ್ನು ಒದಗಿಸಿಕೊಡ್ತೇವೆ. ಆ ಅನುದಾನದ ಲಭ್ಯತೆ ಆಧಾರದ ಮೇಲೆ ನೀವು ಅಪ್ಲಿಕೇಶನ್ ಹಾಕಿ ನೀವು ಅರ್ಜಿಯನ್ನು ಸಲ್ಲಿಸಿದ ನಂತರ ಕೆ ಕಿಸಾನಲ್ಲಿ ಕೆ ಕಿಸಾನ್ ಆ್ಯಪಲ್ಲಿ ಜ್ಯೇಷ್ಠತೆ ಆಧಾರದ ಮೇಲೆ ನಿಮ್ಮ ಅರ್ಜಿಯನ್ನು ಪರಿಗಣಿಸಿ ನಿಮಗೆ ಒಂದು ಪತ್ರವನ್ನು ಸಹಿತ ಅಥವಾ ಒಂದು ಒಂದು ಇಂಟಿಮೇಷನ್ ಕೊಡ್ತೇವೆ. ನೀವು ಅರ್ಜಿನ ಅಪ್ಲೈ ಮಾಡಿದ್ರಿ, ಅರ್ಜಿಯನ್ನು ಸಲ್ಲಿಸಿದ್ದೀರಿ, ನಿಮ್ಮ ಅರ್ಜಿಗೆ ನಮಗೆ ಎಲಿಜಿಬಿಲಿಟಿ ಸಿಕ್ಕಿದೆ, ನಿಮ್ಮ ರೈತರ ವಂತಿಕೆಯನ್ನಾಗಲಿ ಅಥವಾ ಪೂರ್ಣ ಮೊತ್ತದ ಪಾವತಿಯನ್ನು ನೀವು ಪಾವತಿ ಮಾಡಿ ಅಂತ ನಾವು ಒಂದು ಇನ್ಫಾರ್ಮೇಷನ್ನ ಕೊಡ್ತೇವೆ. ನೀವು ನಿಮ್ಮ ಬ್ಯಾಂಕ್ ಖಾತೆಯಿಂದ ನೀವೇನು ಅರ್ಜಿ ಸಲ್ಲಿಸುತ್ತಾಗ ಎಫ್ ಐ ಡಿಗೆ ಸಂಪರ್ಕ ಹೊಂದಿದ ಅಥವಾ ನಿಮ್ಮ ಆಧಾರ್ ಕಾರ್ಡಿಗೆ ಲಿಂಕ್ ಮಾಡಿರ್ತಕ್ಕಂಥ ಬ್ಯಾಂಕ್ ಖಾತೆಯಿಂದ ಆ ರೈತರ ವಂತಿಕೆ ಅಂದ್ರೆ ಒಂದು ಪೂರ್ಣ ಮೊತ್ತವನ್ನು ಪಾವತಿಸ್ಬೋದು ಅಥವಾ ಸಹಾಯಧನವನ್ನು ಹೊರತುಪಡಿಸಿ ಬರೀ ರೈತರ ವಂತಿಕೆ ಮಾತ್ರ ಪಾವತಿಸಿರ್ತಕ್ಕಂಥ ದಾಖಲಾತಿಗಳನ್ನು ತಂದು ನಮ್ಮ ಕೃಷಿ ಇಲಾಖೆಗೆ ನೀವು ಒಪ್ಪಿಸಬೇಕು. ಒಪ್ಪಿಸಿದ ನಂತರ ಅದು ಸಂಬಂಧಿಸಿದ ಸರಬರಾಜು ಇಚ್ಛಿಸಿದ ಯಾವುದೇ ನಾವು ಎಂಪೆನಲ್ ಮಾಡಿರ್ತೀವಿ, ಎಂಪೆನಲ್ ಸಂಸ್ಥೆಗಳ ಸಂಸ್ಥೆಗಳ ಪೈಕಿ ರೈತರು ಇಚ್ಛಿಸಿದ ಯಾವುದೇ ಕಂಪನಿಯಿಂದ ಯಾವುದೇ ಸರಬರಾಜು ಸಂಸ್ಥೆಯಿಂದ ತನಗೆ ಇಚ್ಛಿಸಿದ ಮಾದರಿಗಳನ್ನು ಅವರು ಪಡೀಲಿಕ್ಕೆ ಎಲ್ಲ ಅರ್ಹತೆಯನ್ನು ಸಹಿತ ಪಡೆದಿರ್ತಾರೆ. ಅದು ನೀವು ನೀವು ದಾಖಲಾತಿ ಪಾವತಿ ಮಾಡಿರ್ತಕ್ಕಂಥ ದಾಖಲಾತಿ ಕೊಟ್ಟರೆ ಆ ಸರಬರಾಜು ಸಂಸ್ಥೆಗೆ ಕೃಷಿ ಇಲಾಖೆಯಿಂದ ನೋಡಪ್ಪ ಇವರು ಇಂಥ ಸಬ್ ಸಬ್ಮಿಟ್ ಮಾಡಿದ್ದಾರೆ, ಇಂಥದ್ದು ನಿಮಗೆ ರೈತರ ವಂತಿಕೆಯನ್ನು ಪಾವತಿ ಮಾಡಿದ್ದಾರೆ, ಇವರಿಗೆ ಮೆಷಿನನ್ನು ಸರಬರಾಜು ಮಾಡಿ ಅಂತ ಕೊಡ್ತೇವೆ. ಸರಬರಾಜು ಮಾಡಿದ ನಂತರ ಎಲ್ಲ ಸೌತ ದಾಖಲಾತಿಗಳನ್ನು ಕೊಟ್ಟಲ್ಲಿ ನಾವು ಸಹಾಯಧನವನ್ನು ಸಂದರ್ಭೋಚಿತವಾಗಿ ರೈತರ ಖಾತೆಗೆ ಅಥವಾ ಸರಬರಾಜು ಖಾತೆ ಸರಬರಾಜು ಸಂಸ್ಥೆಯ ಖಾತೆಗೆ ವರ್ಗಾಯಿಸಲಾಗುತ್ತೆ. ಇನ್ನು ಹೈಟೆಕ್ ಹಾರ್ವೆಸ್ಟ್ ಹಬ್ ಬಂದಾಗ ನಿಮ್ಮ ನೀವೆಲ್ಲಿ ಬ್ಯಾಂಕ್ ಖಾತೆ ತೆಗೆದಿರ್ತೀರೋ, ಬ್ಯಾಂಕಿನಿಂದ ಯಾವ ಬ್ಯಾಂಕ್ ಖಾತೆಯಿಂದ ಸಾಲವನ್ನು ಪಡೆದಿರ್ತೀರೋ ಆ ಸಾಲದ ಖಾತೆಗೆ ಇದನ್ನು ವರ್ಗಾಯಿಸಲಾಗುವುದು. ಯಾವುದೇ ಕಾರಣಕ್ಕೂ ಇದನ್ನು ಸಾಲದ ಖಾತೆಗೆ ಹೊರತುಪಡಿಸಿ ಬೇರೆ ಖಾತೆಗೆ ಈ ಸಹಾಯಧನವನ್ನು ನೀಡಲ್ಲ. ಕಾರಣ ಇದು back ended credit linked subsidy ಆಗಿರುತ್ತದೆ. ಇದು ಕೃಷಿ ಯಂತ್ರೀಕ ಯಾಂತ್ರೀಕರಣ ಹಾಗೂ ಕೃಷಿ ಸಂಸ್ಕರಣಾ ಘಟಕಗಳಿಗೆ ಕೃಷಿ ಇಲಾಖೆಯಿಂದ ಸಿಗುವಂತಹ ಸವಲತ್ತುಗಳ ವಿವರ.
ಕೃಷಿ ಆಸಕ್ತರು, ರೈತ ಬಾಂಧವರು ತಜ್ಞರು ನೀಡಿರುವ ಎಲ್ಲಾ ಮಾಹಿತಿಗಳನ್ನು ಗಮನಿಸಿ ಸಮೀಪದ ರೈತ ಸಂಪರ್ಕ ಕೇಂದ್ರ ಅಥವಾ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯನ್ನು ಸಂಪರ್ಕಿಸಿ ಈ ಎಲ್ಲಾ ಯೋಜನೆಗಳ ಲಾಭಗಳನ್ನು ಪಡೆದುಕೊಳ್ಳಬೇಕೆಂದು ಕೋರಲಾಗಿದೆ.
ಮಾರುಕಟ್ಟೆಯ ಬೆಲೆಗಳ ಏರಿಳಿತಗಳ ನಡುವೆಯೂ ಆರ್ಥಿಕ ಸಬಲತೆಗೆ ತರಕಾರಿ ಬೆಳೆಗಳು ಸಹಾಯ ಮಾಡುತ್ತವೆ. ಇಂತಹ ತರಕಾರಿಗಳ ಸಾಲಿನಲ್ಲಿ ಸೇರಿರುವ ದಪ್ಪ ಮೆಣಸಿನಕಾಯಿ ಕೃಷಿಯಲ್ಲಿ ತೊಡಗಿಸಿಕೊಂಡಿರುವ ಪ್ರಗತಿಪರ ಕೃಷಿಕರೊಬ್ಬರ ಅನುಭವದ ಮಾತುಗಳನ್ನು ಇಂದು ಕೇಳೋಣ.
ರೈತ ಬಾಂಧವರಿಗೆ ನಮಸ್ಕಾರ. ಕೃಷಿ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ತರಕಾರಿ ಬೆಳೆ ನಮ್ಮ ರಾಜ್ಯದ ಬಹುಮುಖ್ಯವಾದಂತಹ ಒಂದು ವಾಣಿಜ್ಯ ಬೆಳೆ. ಈ ಒಂದು ಬೆಂಗಳೂರಿನ ಸುತ್ತಮುತ್ತ ಮಾರುಕಟ್ಟೆ ಸಮೀಪ ಇರತಕ್ಕಂಥ ಹಿತದೃಷ್ಟಿಯಿಂದ ಹೆಚ್ಚೆಚ್ಚು ತರಕಾರಿ ಬೆಳೆಗಳನ್ನು ಬೆಳೀತಾ ಅಧಿಕ ಲಾಭವನ್ನು ಗಳಿಸ್ಕೊಳ್ತಾ ಇದ್ದಾರೆ. ಈ ತರಕಾರಿ ಬೆಳೆಯನ್ನ ಒಂದು ನೆರಳಿನ ಪರದೆನಲ್ಲಿ ಅಥವಾ ಅದರ ನೆರಳಿನ ನಡಿನಲ್ಲಿ ಬೆಳೆದ್ರೆ ಹೆಚ್ಚಿನ ಲಾಭವನ್ನ ಪಡಿಬೋದು ಅಂತಕ್ಕಂಥದ್ದು ವೈಜ್ಞಾನಿಕವಾಗಿ ತಿಳಿದು ಬಂದಿದೆ. ಹಾಗಾಗಿ ಈ ಒಂದು ನೆರಳು ಪರದೆಯಲ್ಲಿ ಬೆಳೆದು ಯಶಸ್ಸಾಗಿರ್ತಕ್ಕಂಥ ರೈತ ಬಾಂಧವರು ನಮ್ಮ ಜೊತೆಲಿದ್ದಾರೆ, ಸುನಿಲ್ ಅವರು. ಅವ್ರನ್ನ ಮಾತಾಡ್ಸೋಣ ಬನ್ನಿ. ನಮಸ್ಕಾರ ಸುನಿಲ್ ಅವರೇ, ಎಷ್ಟು ಎಕರೆ ಜಮೀನಿದೆ ತಮಗೆ?
ನಮಸ್ಕಾರ ಸರ್. ಸರ್, ಇದು ನಮ್ಮದು ಒಂದು ಇಪ್ಪತ್ತು ಎಕರೆ ಇದೆ.
ಇಪ್ಪತ್ತು ಎಕರೆ ಇದೆ.
ಹಾಂ
ಈ ಒಂದು ಈ ಪರದೆ ಬೆಳೆಯನ್ನೇ ಎಷ್ಟು ಎಕರೆನಲ್ಲಿ ಮಾಡ್ತಾ ಇದ್ದೀರಿ ತಾವು?
ಸರ್, ಇದು ಒಂದು ಎಕರೆದಲ್ಲಿ ಒಂದು ಎಕರೆದಲ್ಲಿ
ಒಂದು ಎಕರೆನಲ್ಲಿ. ಈಗ ತಾವು ನಾವು ನೋಡ್ತಾ ಇದ್ದೀವಿ, ಈ ಒಂದು ಕ್ಯಾಪ್ಸಿಕಮ್ ಬೆಳೆಯನ್ನ ಬೆಳೆದಿದ್ದೀರಿ.
ಹಾಂ ಸರ್. ಕ್ಯಾಪ್
ಯಾತಕ್ಕೋಸ್ಕರ ಕ್ಯಾಪ್ಸಿಕಮ್ನೇ ಬೆಳೆಯೋದಕ್ಕೆ ಆಯ್ಕೆ ಮಾಡ್ಕೊಂಡ್ರಿ ತಾವು?
ಸರ್ ಕ್ಯಾಪ್ಸಿಕಮ್ ನಮಗೆ ಇದು ಇವಾಗ ನಾಟಿ ಮಾಡಿದ್ಮೇಲೆ ನಮಗೆ ಕೆಲವೊಬ್ರು ಆರು ತಿಂಗಳು ಮೇಂಟೈನ್ ಮಾಡ್ಬೋದು, ಇಲ್ಲಾಂದ್ರೆ ಹತ್ತು ತಿಂಗ್ಳು ಗಂಟೆ ಮೇಂಟೈನ್ ಮಾಡ್ಬೋದು.
ಹ್ಮ್ ಹ್ಮ್
ಇದು ಕ ನಮಗೆ ಟೊಮೆಟೊ ತ ಟೊಮೆಟೊ ಆದರೆ ಮೂರು ತಿಂಗಳಿಗೆಲ್ಲ ಮುಗ್ದೋಗತ್ತೆ.
ನಿಜ.
ಟೊಮೆಟೊದ ಮೂರು ಇದು ನಾವು ಮೇಂಟೈನ್ ಮಾಡೋಷ್ಟು ಇರ್ತದೆ. ಇವಾಗ ಆರು ತಿಂಗ್ಳು ಗಂಟೆ ಇರ್ತದೆ, ಕೆಲವೊಬ್ರು ಆರು ತಿಂಗ್ಳು ಗಂಟೆ ಮೇಂಟೈನ್ ಮಾಡ್ಬೋದು ಅಂತಾರೆ.
ಹ್ಮ್
ನಂದು ಇದು ಹತ್ತು ತಿಂಗಳಾಗಿದೆ ಮೇಂಟೈನ್ ಮಾಡಿ.
ಹಾ, ಈಗಾಗಲೇ ಹತ್ತು ತಿಂಗಳಾಗಿದೆ.
ಹತ್ತು ತಿಂಗಳ ಇನ್ನೂ ಒಂದು ನಾಲ್ಕು ತಿಂಗಳು ಇನ್ನೂ ಇನ್ನೂ ಐದು ತಿಂಗಳು ಮೇಂಟೈನ್ ಮಾಡ್ಬೋದು.
ಹ್ಮ್
ಇದರಲ್ಲಿ ನಮಗೆ ಇವಾಗ ಒಂದು ತಿಂಗಳಲ್ಲಿ ರೇಟ್ ಸಿಗಲಿಲ್ಲ ಅಂದರೆ ಕೂಡ ಇನ್ನು ನೆಕ್ಸ್ಟ್ ತಿಂಗಳಲ್ಲಿ ಆದರೂ ಸಿಗ್ಬೋದು, ಹಾಂ ಪಡಿಬೋದು ಅನ್ನೋ ಉದ್ದೇಶ
ಹ್ಮ್ ಅಂದ್ರೆ ಹೆಚ್ಚಿನ ಲಾಭವನ್ನ ಇದರಲ್ಲಿ ಪಡಿಬಹುದು ಅನ್ನೋ ಉದ್ದೇಶದಿಂದ ಈ ಒಂದು ಮಾಡಿದಿರಿ. ಈ ನೆರಳು ಪದ ಪರದೆನಲ್ಲೇ ಬೆಳಿಬೇಕು ಅಂತ ಯಾಕೆ ಅನ್ನಿಸ್ತು ನಿಮಗೆ?
ಸರ್. ನಿಮಗೆ ವೈಟ್ ಫ್ಲೇಸ್ ಆಗಲಿ, ತ್ರಿಪ್ಸ್ ಆಗಲಿ, ಏನೇ ಆಗಲಿ ಅದು ಬ ನೆಟ್ ನೆಟ್ಟಿಂದ ಮೇಲ್ಗಡೆಗೆ ಜಾಸ್ತಿ ಹಾರೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಸೈಡ್ ನೆಟ್ಟಿಂದ ಮತ್ತು ಬಿಸಿಲು ಜಾಸ್ತಿ ಬರುತ್ತಲ್ಲ, ಬಿಸಿಲಿಂದ ಸ್ವಲ್ಪ ತಡೆಗಟ್ಟೋದಕ್ಕೆ ಶೆಡ್ ನೆಟ್ ಹಾಕಿದ್ವಿ.
ಹಾ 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 ಹಾ
ಬಾವು ಓಪನ್ ಫೀಲ್ಡ್ ಮಾಡೋಕೆ ಹೋದರೆ ಓಪನ್ ಫೀಲ್ಡಲ್ಲಿ ಕ್ಯಾಪ್ಸಿಕಮ್ ಬೆಳೆಯೋಕ್ಕೆ ತುಂಬ ಕಷ್ಟ.
ಬಹಳ ಕಷ್ಟ ಆಗ್ತದೆ.
ಏನೇ ಇವಾಗ ನವಂಬರ್ ಡಿಸೆಂಬರ್ ಈ ಥಂಡಿ ಕಾಲದಲ್ಲಿ ಬೆಳಿಬೋದು ಓಪನ್ ಫೀಲ್ಡಲ್ಲೇ.
ಹ್ಮ್
ಬಿಸಿಲು ಕಾಲದಲ್ಲಿ ಖಂಡಿತವಾಗ್ಲೂ ಕ್ಯಾಪ್ಸಿಕಮ್ ಬಿಸಿಲಲ್ಲಿ ಬೆಳೆಯೋಕ್ಕಾಗಲ್ಲ, ನೆರಳನ್ನು ಕೊಡಬೇಕಾಗತ್ತೆ.
ಹಾಗಾಗಿ ನೆರಳನ್ನೇ ಅರೆ ನೆರಳನ್ನ ಕೊಡಬೇಕಾಗುತ್ತೆ ಅಂತ ಅಂತಂದ್ರೆ, ಈಗ ಒಬ್ಬ ರೈತ ಹೊಸದಾಗಿ ಈ ಒಂದು ಒಂದು ಈ ನೆರಳ ಪರದೆಯಲ್ಲಿ ತರಕಾರಿ ಬೆಳೆಯನ್ನ ಪ್ರಾರಂಭಿಸಬೇಕಾದ್ರೆ ಭೂಮಿಯ ಸಿದ್ಧತೆ, ಭೂಮಿಯ ಆಯ್ಕೆ ಹೇಗೆ ಮಾಡ್ಕೊಳ್ಬೇಕು ಅಂತೀರಿ?
ಸೊ ಒನ್ ಫಸ್ಟಲ್ಲಿ ನಾವು ಟ್ರ್ಯಾಕ್ಟ್ರಲ್ಲಿ ಒಂಟನೇ ಹಾಕ್ಸ್ಬೇಕು, ಮತ್ತು ರೋಟ್ರ್ ಹಾಕ್ಸ್ಬೇಕು, ಮತ್ತು ಐದನೇ ಹಾಕ್ಸ್ಬೇಕು.
ಹ್ಮ್ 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 ಒಂದು ನಾಲ್ಕೈದು ಸರಿ ಉಳುಮೆ ಚೆನ್ನಾಗಿ.
ಭೂಮಿ ಚೆನ್ನಾಗಿ ಹದ ಮಾಡ್ಕೋಬೇಕು, ಚೆನ್ನಾಗಿ ಅದ ಹದ ಮಾಡ್ಕೊಂಡಿರ್ಬೇಕು.
ಹ್ಮ್
ಕೊಟ್ಟಿಗೆ ಗೊಬ್ಬರ ಒಂದು ಎಕರೆಗೆ ಏನಿಲ್ಲ ಅಂದ್ರೆ ಕನಿಷ್ಠ ಒಂದು ಹದ್ದು ಒಂದು ಹನ್ನೊಂದು ಲೋಡು ಇಲ್ಲ ಹತ್ತು ಲೋಡ್ ಹೊಡಿಬೇ ಹೊಡಿಲೇಬೇಕು ಕೊಟ್ಟಿಗೆ ಗೊಬ್ಬರನೇ ಆ ಪ್ರಾರಂಭಕ್ಕೆ.
ಹ್ಮ್ ಹ್ಮ್ ಪ್ರಾರಂಭದಲ್ಲೇ. ಹ್ಮ್
ಯಾಕಂದರೆ ಇದು ಜಾಸ್ತಿ ತಿಂಗಳಿರೋ ಅಂತ ವರ್ಷ ಆ ವರ್ಷದ ಜಾಸ್ತಿ ನಾವು ಕೊಟ್ಟಿಗೆ ಗೊಬ್ಬರ
ವರ್ಷ ವರ್ಷ ವರ್ಷದ ಬೆಳೆ ಆಗಿರೋದ್ರಿಂದ.
ಭೂಮಿಗೆ ಸೇರಿಸಲೇಬೇಕು.
ಭೂಮಿ ಸಿದ್ಧ ಹಾಂ ಸೇರಿಸ್ಲೇಬೇಕು.
ಹ್ಞೂ
ಮತ್ತು ರೋಟ್ರ್ ಹಾಕ್ಬಿಟ್ಟು ನಾವು ಮತ್ತೆ ಬೆಡ್ ಪ್ರಿಪ್ರೇಷನ್ ಆಚೆ ರೋಟ್ರ್ ಮಿಶ್ರಣ ಮಾಡಬೇಕು.
ಅದನ್ನೆಲ್ಲ ಚೆನ್ನಾಗಿ ಮಣ್ಣಲ್ಲಿ ಮಿಶ್ರಣ ಮಾಡಿಬಿಡ್ಬೇಕು.
ಮತ್ತು ನಾವು ಬೆಡ್ ಪ್ರಿಪ್ರೇಷನ್ ಮಾಡುವಾಗ ಅದಕ್ಕೆ ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಹಾಂ ಬೆಡ್ಗೆ ಬೆಡ್ ಹಾಂ ಬೆಡ್ ಪ್ರಿಪ್ರೇಷನ್ ಮಾಡ್ಬೇಕು.
ಹಾಂ ಹ್ಞೂ ಹ್ಞೂ ಈ ರೀತಿಯಾಗಿ ಬೆಡ್ ಪ್ರಿಪ್ರೇಷನ್ ಮಾಡ್ಬೇಕಾದ್ರೆ ಹಾಂ ಹ್ಞೂ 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 ಹ್ಞೂ
ಅದು ಬೆಡ್ಗೆ ನಾವು ಹೊಂಗೆ ಹಿಂಡಿ, ಬೇವಿನ ಹಿಂಡಿ ಮತ್ತು ರಾಸಾಯನಿಕ ಗಟ್ಟಿ ಗಟ್ಟಿ ಗೊಬ್ಬರ ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಡಿ ಎ ಪಿ, ಪೊಟ್ಯಾಶ್ ಅಂಥವೆಲ್ಲ ನಾವು ಮೊದಲೇ ಸೇರಿಸ್ಬಿಟ್ಟು ಮತ್ತು ಆ ಭೂಮಿಗೆ ಬೆಡ್ ಬೆಡ್ ಪ್ರಿಪ್ರೇಷನ್ ಮಾಡುವಾಗ ಹಾಂ ಹಾಂ ಮಣ್ಣಲ್ಲಿ ಹಾಂ ಬೆಡ್ ಬೆಡ್ ಎತ್ತಕ್ಕೆ ಬರ್ತಾರೆ.
ಹ್ಞೂ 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 ಭೂಮಿಗೆ ಮೊದಲೇ ಅಂದರೆ ನಾವು ಅದೇ ಗಿಡಗಳನ್ನು ನೆಡೋಕ್ಕಿಂತ ಪೂರ್ವದಲ್ಲೇ ನಾವೆಲ್ಲ ಮಣ್ಣಲ್ಲೇ ಬೆಳೆಸ್ಕೊಂಡ್ಬಿಡ್ಬೇಕು ಅದನ್ನು. ಹಾಂ ಹ್ಞೂ
ಅವಾಗ ಲೈನ್ಗೆ ನಾವು ಅಷ್ಟೆಲ್ಲ ಮಿಕ್ಸ್ ಮಾಡಿಬಿಟ್ಟು ಬೆಡ್ ಅವ್ರು ಎತ್ಕೊಂಡು ಮತ್ತೆ ಒಂದು ವಾರ ಒಂದು ಇಪ್ಪತ್ತು ದಿವಸ ಹಂಗೆ ಬಿಡ್ಬೇಕು ಭೂಮಿದಲ್ಲಿ.
ಹ್ಞೂ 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 ಈಗ ಭೂಮಿಯಿಂದ ಎಷ್ಟು ಎತ್ತರವಾಗಿ ನಾವು ಈ ಬೆಡ್ಗಳನ್ನು ಅಥವಾ ಈ ಏರು ಮಡಿಗಳನ್ನು ಮಾಡಬೇಕಾಗುತ್ತೆ?
ಮತ್ತೆ ನೀರು ಕೊಟ್ಟು ಮತ್ತೆ ನಾಟಿ ಮಾಡಬೇಕು. ಒಂದು ಒಂದೂವರೆ ಅಡಿ ಬರುತ್ತದೆ.
ಒಂದೂವರೆ ಅಡಿ ಏರು ಬದುಗಳನ್ನು.
ಹಾಂ ಒಂದು ಒಂದು ಅಡಿ ಹಾಂ ಒಂದು ಅಡಿ ಬರುತ್ತೆ.
ಹ್ಞೂ
ಮತ್ತು ನಾವು ಸಾಲಿಂದ ಸಾಲಿಗೆ ಐದು ಅಡಿ ಕೊಡಬೇಕಾಗತ್ತೆ.
ಹ್ಞೂ ಸಾಲಿನಿಂದ ಸಾಲಿಗೆ ಐದು ಅಡಿ.
ಐದು ಅಡಿ ನಾವು ಸಿಂಗ್ ಸಿಂಗಲ್ ಬೆಡ್ ಮಾಡೋ ಸಿಂಗಲ್ ಲೈನ್ ಮಾಡೋಂಗಿದ್ರೆ ನಮ್ದು double line capsicum.
ಹ್ಞೂ ಹ್ಞೂ
Single line ಮಾಡೋಂಗಿದ್ರೆ single line ಬಿಟ್ಟರೆ ಸಾಕು, ಇಷ್ಟೊಂದು ಅಗಲ ಬೇಕಾಗಲ್ಲ ಬೆಡ್.
ಹ್ಞೂ ಹ್ಞೂ ಹ್ಞೂ
ಇವಾಗ ನಮ್ದು ಡಬಲ್ ಆಗಿರೋದ್ರಿಂದ ಸ್ವಲ್ಪ ಬೆಡ್ ಅಗಲ ಇರಬೇಕು. ಐದು ಐದು ನಾವು ಇದಕ್ಕೆ
ಬೆಡ್ ಹೌದು ಹೌದು. ಸಾಲಿನಿಂದ ಸಾಲಿಗೆ ಒಂದು ಸ್ವಲ್ಪ ಅಂತರವನ್ನು ಕೊಡಲೇಬೇಕಾಗ್ತದೆ, ಮಧ್ಯೆ ಎಲ್ಲ ಓಡಾಡೋದಕ್ಕೆ ಅನುಕೂಲ ಆಗುತ್ತೆ.
ಐದು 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 ಹಾಂ ಐದರಿಂದ ಐದೂವರೆ ಬೆಡ್ ಬಿಡಬೇಕು.
ಹ್ಞೂ ಹ್ಞೂ
ಮತ್ತು ಗಿಡದಿಂದ ಗಿಡಕ್ಕೆ ಒಂದೂವರೆ ಜಿಗ್ಜಾಗ್ ಜಿಗ್ಜಾಗ್ ರೂಪದಲ್ಲಿ.
ಹೌದೌದು, ಈ ರೀತಿಯಾಗಿ ಮಾಡಬೇಕಾಗ್ತದೆ ಅಂತೀರಿ.
ಹಾಂ
ಈಗ ಸಾಮಾನ್ಯವಾಗಿ ಈಗ ಬ ಈ ಬದಗಳನ್ನು ಏರಿಸಿದ ಮೇಲೆ, ಆ ಗೊಬ್ಬರಗಳನ್ನೆಲ್ಲ ಕೊಟ್ಟಂತ ಮೇಲೆ ಈ ಪಾಲಿ ಶೀಟ್ ಹಾಕಿದ್ದೀರಲ್ಲ, ಅದು ಹಾಕೋದಕ್ಕೆ ಏನು ಕಾರಣ ಏನಂತೀರಿ?
ಹಾಂ ಸರ್. ಸರ್ ನಮ್ಗೆ ಕಳೆ ಬರಲ್ಲ.
ಅದು ಹಾಕೋದ್ರಿಂದ ಏನು? ಹಾಂ
ಮತ್ತು ಇನ್ನು ಬಿಸಿಲು ಟೈಮಲ್ಲಿ ನಾವು ನೀರು ಕೊಟ್ಟಾಗ ಜಾಸ್ತಿ ತೇವ ಜಾಸ್ತಿ ತೇವಾಂಶ ಬೇಕಾಗಲ್ಲ ಗಿಡಕ್ಕೆ.
ಹ್ಞೂ ಹ್ಞೂ ಹ್ಞೂ
ಕ್ಯಾಪ್ಸಿಕಮ್ ಮೈನ್ ಜಾಸ್ತಿ ತೇವಾಂಶ ಕೊಡಬಾರ್ದು ನಾವು.
ಹಾಂ ಹಾಂ
ಇವಾಗ ನಾವು ಸಸಿ ನಾಟಿ ಮಾಡುವಾಗ ಬೆಡ್ ಚೆನ್ನಾಗಿ ಅದೇ ಮಾಡಿಬಿಟ್ಟಿದ್ರೆ ಮತ್ತೆ ಜಾಸ್ತಿ ನಾವು ನೀರು ಕೊಡೋಷ್ಟೇ ಇಲ್ಲ.
ಹ್ಞೂ ಹ್ಞೂ
ಕ್ಯಾಪ್ಸಿಕಮ್ ದಿನ ಬಿಟ್ಟು ದಿನ ಖಾಲಿ ಇಪ್ಪತ್ತು ನಿಮಿಷ ಅಷ್ಟೇ.
ಹ್ಞೂ ಹಾಂ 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 ಜ ಅಂದರೆ ಹೆಚ್ಚು ನೀರನ್ನು ಇದು ತಗೊಳ್ಳಲ್ಲ ಅಂತೀರಿ.
ಅದಕ್ಕನ್ನು ಮೇಲೆ ಕೊಡೋಕೆ ಹೋಗ್ಬಾರ್ದು. ಅದಕ್ಕನ್ನು ಮೇಲೆ ಕೊಟ್ಟರೆ ತಗೊಳ್ಳಲ್ಲ ತಗೊಳ್ಳಲ್ಲ. ಜಾಸ್ತಿ ಕೊಡೋಕೆ ಹೋದರೆ ರೋಗ ಜಾಸ್ತಿ, ಡೇ ಬ್ಯಾಗು, ಆಂಥ್ರಾಕ್ಸು, ಬೂದಿ ರೋಗ ಅಂಥವೆಲ್ಲ ಜಾಸ್ತಿ.
ಹ್ಞೂ ಹಾಂ ಭೂಮಿ ಹೌದು. ಹಾಂ ಹ್ಞೂ
ಮತ್ತು ಗಿಡ ನಿಲ್ ನಿಲ್ಲೋದಿಲ್ಲ ಜಾಸ್ತಿ ನೀರು ಕೊಟ್ಟರೆ, ಜಾಸ್ತಿ ಹೆಚ್ಚಾಗ್ತದೆ.
ಬೇರು ಕೊಳೆ ರೋಗಗಳು ಹೆಚ್ಚಾಗ್ತವೆ ಅಂತಂತಂದ್ರಿ.
ನಂದು ಇದು ಆಯ್ಕೆ ಮಾಡ್ಕೊಂಡಿರೋದು ಸಿಂಜೆಂಟಾದು ಇಂಟು ಡೂಡರ್ ಅಂತ.
ಹಾಂ ಹಾಂ ಒಳ್ಳೆ ತಳಿ, ಒಳ್ಳೆ ಹೈಬ್ರಿಡ್, ಇದು ಹೈಬ್ರಿಡ್ ತಳಿ.
ಇದು ಸಸಿ, ಇದು ಸಸಿ ಇದು ಮೂರು ರೂಪಾಯಿ ಇದು.
ಹ್ಞೂ
ಇದಕ್ಕೆ ನಾ ಬಿಟ್ಟು ಆರು ರೂಪಾಯಿ ಇದೆ, ಆರು ರೂಪಾಯಿ ವೇಪರ್ ಇದೆ, ಒಂಬತ್ತು ರೂಪಾಯಿದು ರಿಜ್ವಾನ್ ಅವ್ರದ್ದು ಇದೆ.
ಹ್ಞೂ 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 ಹ್ಞೂ
ಎಷ್ಟು ಬೇಕೋ ಅಷ್ಟಿದೆ. ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ಇದು ನಾರು ಸಸಿ ಮೂರು ರೂಪಾಯಿ, ಮೂರು ರೂಪಾಯಿ.
ಒಂದು ನಾರು ಮೂರು ರೂಪಾಯಿ ಅಂತಂದರೆ ಈಗ ಸಾಮಾನ್ಯವಾಗಿ ಒಂದು ಎಕರೆಗೆ ನಾವು ಪ್ರದೇಶಕ್ಕೆ ನಾವು ನಾಟಿ ಮಾಡಬೇಕಾದ್ರೆ ಇವುಗಳನ್ನ ಎಷ್ಟು ಸಸಿಗಳು ಬೇಕಾಗ್ತವೆ ಅಂದರೆ ಹನ್ನೆರಡು ಸಾವಿರ ಸಸಿಗಳು.
ಹಾಂ ಸರ್, ಹನ್ನೆರಡು ಸಾವಿರ ಸಸಿ ಬೇಕಾಗುತ್ತೆ. ಹಾಂ, ಯಾಕಂದರೆ ಡಬಲ್ ನಾಟಿ ಮಾಡ್ತೀವಲ್ಲ ನಾವು, ಜಿಗ್ಜಾಗ್ ಎರಡು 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 ಹನ್ನೆರಡು ಸಾವಿರ ಹನ್ನೆರಡು ಸಾವಿರ
ಹ್ಞೂ ಎರಡೆರಡು ಒಂದು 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 ಸಾಲಿಗೆ ಎರಡೆರಡು ಎರಡೆರಡು ನಾಟಿ ಮಾಡ್ತೀರಿ. ಎಷ್ಟು ದಿನಗಳ ಸಸಿಗಳನ್ನ ನೀವು ಅಲ್ಲಿಂದ ತರ್ತೀರಿ ಅಂತೀರಿ?
ಸರ್. ನಾವು ಅಲ್ಲಿಂದ ಇಪ್ಪತ್ತೆಂಟು ದಿವಸ ಇಪ್ಪತ್ತೆಂಟು ದಿವಸದ್ದು ಇಪ್ಪತ್ತೆಂಟರಿಂದ ಮೂವತ್ತು ದಿವಸ ಒಳಗಡೆ ಎತ್ಕೊಂಬಂದು ನಾಟಿ ಮಾಡಿದ್ರೆ ನಮಗೆ ಚೆನ್ನಾಗಿ ಗ್ರೋತಿಂಗ್ ಬರ್ತದೆ.
ಹ್ಞೂ ಸ್ವಲ್ಪ ಜಾಸ್ತಿ ಆದರೆ ಏನಾಗುತ್ತೆ?
ಅದು ಡೆವಲಪ್ಮೆಂಟ್ ಬರಲ್ಲ ಸರ್ ಗಿಡ.
ಹೌದಾ?
ಬೇರೆ ಅಲ್ಲೇ ದೊಡ್ಡದಾಗ ಮತ್ತು ಭೂಮಿಗೆ ಹಾಕಿದ್ಮೇಲೆ ಡೆವಲಪ್ಮೆಂಟ್ ಆಗಲ್ಲ.
ಹ್ಞೂ ಅಂದರೆ ಹಂಗಾರೆ ಇಪ್ಪತ್ತೆಂಟು ಮೂವತ್ತರಲ್ಲಿ ನೀವು ಸಿದ್ಧ ಆಗಿರ್ಬೇಕು.
ಇಪ್ಪತ್ತೆಂಟರಿಂದ ಮೂ ನಾವು ಸಿದ್ಧ ಆಗಿರ್ಬೇಕು, ಅಲ್ಲಿ ಎತ್ಕೊಂಬರ್ಬೇಕು,
ಇಲ್ಲಿ ರೈತ ಇದನ್ನು ಬೆಳಿಬೇಕು ಅಂತ ರೈತ ಇದನ್ನು ಸಿದ್ಧತೆ ಪೂರ್ತಿ ಪೂರ್ಣ ಪ್ರಮಾಣದಲ್ಲಿ ಸಿದ್ಧತೆ ಮಾಡ್ಕೊಂಡಿರ್ಬೇಕು, ಅಲ್ಲೂ ಹೇಳ್ಕೊಂಡಿರ್ಬೇಕು.
ಮಾಡ್ಕೊಂಡಿರ್ಬೇಕು, ಅಲ್ಲಿ ಅಲ್ಲಿ ಹೇಳ್ಕೊಂಡಿರ್ಬೇಕು. ನಮ್ಗೆ ಇಪ್ಪತ್ತೆಂಟರಿಂದ ಮೂವತ್ತೈದು ದಿವಸ ಒಳಗಡೆ ಎತ್ಕೊಂಬಂದು ನಾವಿಲ್ಲಿ ನಾಟಿ ಮಾಡಬೇಕು.
ಹ್ಞೂ ಹ್ಞೂ
ಇಪ್ಪತ್ತೈದು ಮೂವತ್ತೈದು ದಿವಸ ನಾವು ದಾಟ್ ಹೋದ್ವಿ ಅಂದರೆ ನಾಟಿ ಸ ಸಸಿ ಮಾಡೋದು ಆಗಲ್ಲ, ಬೆಳವಣಿಗೆ ಇರಲ್ಲ.
ಹ್ಞೂ ಮಾಡೋಕ್ಕಾಗಲ್ಲ, ಒಳ್ಳೆ ಬೆಳವಣಿಗೆ ಇರಲ್ಲ ಅಂತಂತೀರಿ. ಈಗ ತಂದಂತಹ ಸಂದರ್ಭದಲ್ಲಿ ಅದನ್ನೇನಾದರೂ ಉಪಚಾರ ಮಾಡಿ ಅದರಲ್ಲಿ ನಾಟಿ ಮಾಡ್ತೀರಾ ಅಥವಾ ನೇರವಾಗಿ ನಾಟಿ ಮಾಡ್ತೀರಾ?
ಹಾಂ ಸರ್, ಹಾಂ ಹಾಂ ಮಾಡ್ತೀವಿ. ಇಲ್ಲ ಇಲ್ಲ, ಎತ್ಕೊಂಬಂದು ನಮ್ಮ ಹತ್ರ ಒಂದು ಬಿಸಿ ಒಂದು ನೆರಳಲ್ಲಿ ನೆರಳು ಬಿಸಿಲಲ್ಲಿ ಒಂದೆರಡು ದಿವಸ ಇಕ್ಬಿಟ್ಟು ಅದಕ್ಕೆ ಪೆಸ್ಟಿಸೈಡ್ಸ್ ಯಾವ ನಾವು ಮುಂಚೆ ಮುಂಚಿತವಾಗಿ ರೋಗ ಮ
ಹ್ಞೂ ಹಾಂ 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 ಏನಾದರೂ ಹೌದು, ಮುಂಜಾಗ್ರತಾ ಕ್ರಮವಾಗಿ ಮುಂದೆ ಬರತಕ್ಕಂಥ ರೋಗಗಳನ್ನು ಇವಾಗಲೇ ನಿಯಂತ್ರಣ ಮಾಡೋದಕ್ಕೆ ಆಮೇಲೆ ನಾಟಿ ಮಾಡ್ತೀರಿ.
ಅಲ್ಲೇ ಮಾಡಿಬಿಟ್ಟು ಮತ್ತೆ ನಾಟಿ ಮಾಡ್ತೀವಿ ನಾಟಿ ಮಾಡ್ತೀವಿ.
ಹಾಂ ಹಾಂ ನಾಟಿ ಮಾಡಿದ ನಂತರ ಈಗ ಸಾಮಾನ್ಯವಾಗಿ ನೀರನ್ನು ಆರಿಸಲೇಬೇಕಾಗ್ತದೆ.
ಹಾಂ ಸರ್,
ನೀರನ್ನ ಹಾಯಿಸೋದಿಕ್ಕೆ ಏನು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀರಿ?
ಕೃಷಿ ಹೊಂಡ ಇದೆ. ಆ ಕೃಷಿ ಹೊಂಡದಿಂದ ಡೈರೆಕ್ಟ್ ಇಲ್ಲೇ.
ಕೃಷಿ ಹೊಂಡ. ಹ್ಞೂ ಹ್ಞೂ ಏನು ಹನಿ ನೀರಾವರಿ ಏನಾದರೂ ಅಳವಡಿಸ್ಬೇಕಾ?
ಹಾಂ ಸರ್, ಮಾಮೂಲಿ ಡ್ರಿಪ್ಪದು.
ಆ ಹನಿ ನೀರಾವರಿ ಹನಿ ನೀರಾವರಿ ಅಳವಡಿಸ್ಬೇಕಾದ್ರೆ ಏನು ಮಾಡಬೇಕು ಅಂತಂತೀರಿ?
ಹಾಂ ನಿನ್ನೆ
ಈಗ ಏನಾದರೂ ಈಗ ಒಂದು ಎಕರೆ ಪ್ರದೇಶದಲ್ಲಿ ನಾವು ಹನಿ ನೀರಾವರಿಯನ್ನು ಅಳವಡಿಸ್ಕೊಳ್ಬೇಕು ತರಕಾರಿ ಬೆಳೆಗೆ ಅಂತಂದರೆ, ಈಗ ಏನಾದರೂ ಇಲಾಖೆ, ತೋಟಗಾರಿಕೆ ಇಲಾಖೆಯಿಂದ ಏನಾದರೂ ಸಹಾಯ ಸಹಕಾರಗಳನ್ನಾದರೂ?
ಹಾಂ ಹಾಂ ಇದೆ ಸ ಇದು ಸಬ್ಸಿಡಿ ಸಬ್ಸಿಡಿ ಕೊಡ್ತಾರೆ ಸರ್ ಡ್ರಿಪ್ಗೆ.
ಹಾಂ ಹಾಂ ಹಾಂ
ಡ್ರಿಪ್ ಮೈನ್ ಇವೆಲ್ಲ ಸಬ್ಸಿಡಿಯಿಂದ ಎತ್ಕೊಂಬಂದಿರೋದು ನಾವು. ಸೆವೆಂಟಿ ಫೈವ್ ಪರ್ಸೆಂಟ್ ಸಬ್ಸಿಡಿ ಕೊಡ್ತಾರೆ.
ಹಾಂ ಹಾಂ ಓ, ಎಪ್ಪತ್ತೈದು ಭಾಗ ಸಹಾಯಧನ ನೀಡ್ತಾರೆ.
ಹಾಂ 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 ಸಬ್ಸಿಡಿಯಿಂದ ಎತ್ಕೊಂಬಂದು ಹಾಕಿರೋದು
ಹ್ಞೂ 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 ಈಗ ಎಷ್ಟು ದಿವಸಕ್ಕೆ ಒಂದು ಸಾರಿ ಈ ನೀರನ್ನು ಹಾಯಿಸ್ಬೇಕಾಗುತ್ತೆ ಅಂತೀರಿ?
ಸರ್. ಇವಾಗ ನಾಟಿ ಮಾಡಿದಾಗ ದಿನ ಬಿಟ್ಟು ದಿನ ಇಪ್ಪತ್ತು ನಿಮಿಷ ಅಷ್ಟೇ.
ಹ್ಞೂ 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 ಹ್ಞೂ
ದಿನ ಬಿಟ್ಟು ದಿನ ಇಪ್ಪತ್ತು ಇಪ್ಪತ್ತು ನಿಮಿಷ. ಮತ್ತು ನಮ್ಮ ಕೊಯ್ಲು ಬರೋವರೆಗೂ ಅಷ್ಟೇ ಇಪ್ಪತ್ತು ನಿಮಿಷ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅದಕ್ಕಂತ ಜಾಸ್ತಿ ಕೊಡೋಕೆ ಹೋಗ್ಬಾರ್ದು. ಒಂದು ನಾಟಿ ಚೆನ್ನಾಗಿ ನಾಟಿ ಇದು ಅದು ಚಿಗುರು ಬರೋಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ದಿನ ದಿನ ಒಂದು ಇಪ್ಪತ್ತು ಇಪ್ಪತ್ತು ನಿಮಿಷ ಕೊಟ್ಕೊಂಡು ಹೋದರೆ ಸಾಕು.
ಹ್ಞೂ
ಯಾಕಂದರೆ ನಮ್ಗೆ ಇವಾಗ ಡಬಲ್ ಲೈನ್ ಡ್ರಿಪ್ ಹಾಕಿರೋದ್ರಿಂದ ಇಪ್ಪತ್ತು ನಿಮಿಷ ಕೊಟ್ಟರೆ ಅದು ನಲ್ವತ್ತು ನಿಮಿಷ ಆದಂಗೆ ಆಗುತ್ತೆ.
ಹ್ಞೂ ಹ್ಞೂ ಹೌದು.
ಇಪ್ಪತ್ತು ನಿಮಿಷ ಕೊಟ್ಟರೆ ಸಾಕು ನಾವು.
ಹಾಂ, ದಿನ ಅದು ದಿನನೂ ಕೊಡೋಂಗಿಲ್ಲ, ದಿನ ಬಿಟ್ಟು ದಿನ ಕೊಡಬೇಕು.
ಜಾಸ್ತಿ ಕೊಡ ದಿನ ಸ್ಟಾರ್ಟಿಂಗ್ ಆ ಚಿಗುರು ಹೊಡಿತಾರೋ ಗೊತ್ತಾಗದಾಗ ಬಿಸಿಲು ಜಾಸ್ತಿ ಆದಾಗ ಒಂದು ದಿನ ಡೈಲಿ ಒಂದು ಇಪ್ಪತ್ತು ಇಪ್ಪತ್ತು ನಿಮಿಷ ಕೊಟ್ಕೊಂಡು ಹೋದ್ರೆ ಸಾಕು.
ಹ್ಞೂ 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 ಇವು ಬೆಳೆದಂಥ ಬೆಳವಣಿಗೆ ಹಂತದಲ್ಲಿ ಏನಾದರೂ ಕಡ್ಡಿಗಳನ್ನು ಅಥವಾ ಏನಾದರೂ ಅದಕ್ಕೇನಾದರೂ ಒದಗಿಸ್ಬೇಕಾಗುತ್ತಾ?
ಇಲ್ಲ ಸರ್, ನಮಗೆ ಫಸ್ಟ್ ಫಸ್ಟ್ ಕೊಯ್ಲು ನಮಗೆ ಸಿಕ್ಸ್ಟಿ ಡೇಸ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಆ ಸ್ಟೇಜಲ್ಲಿ.
ಈ ಸ್ಟೇಜಲ್ಲಿ ಇರ್ತದೆ ಅವಾಗ. ಫಸ್ಟ್ ಕೊಯ್ಲ್ಗೆ ನಾವೇನು ಮಾಡೋಷ್ಟಿರಲ್ಲ.
ಹ್ಞೂ ಹ್ಞೂ
ಫಸ್ಟ್ ಕೊಯ್ಲು ಆದ್ಮೇಲೆ ಸೆಕೆಂಡ್ ಕೊಯ್ಲು ಬರ್ತದೆ. ಇದು capsicum step by step first ಹಂತ ಹಂತವಾಗಿ ಹಂತ ಹಂತ ಫಸ್ಟಲ್ಲಿ ಫಸ್ಟ್ ಕ್ರಾಪ್ ಮುಗೀತು ಅಂದರೆ ಮತ್ತೆ ಮೇಲ್ಗಡೆ ಚಿಗುರು ಮೇಲೆ ಕಷ್ಟ ಕೆಳಗಡೆ ಮುಗೀತದು.
ಹಾಂ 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 ಹಂತ ಹಂತವಾಗಿ ಬರೋ ಅಂಥದ್ದು ಬೆಳೆ. ಹ್ಞೂ ಹ್ಞೂ
ಮೇಲ್ಗಡೆ ಬರ್ತಾ ಹೂವು ಚಿಗುರು ಎಲ್ಲ ಬಂದಾಗ ಅವು ಕೆಳಗಡೆ ಇರೋ ವೇಸ್ಟ್ ಎಲ್ಲ ಇವೆಲ್ಲ ತೆಗಿಬೇಕಾಗತ್ತೆ.
ಹ್ಞೂ
ಇವು ಏನು ಉಪಯೋಗ ಇರಲ್ಲ.
ಹಾಂ ಹಾಂ ಓಹೋ ಓ ಕೆಳಗಡೆ ಇರೋಂಥವು ಸ್ವಲ್ಪ ಒಣಗ ಮೂಗು ಒಣಗಿದಂಥವು ಹಣ್ಣಾದ ಎಲೆಗಳನ್ನು ಅದನ್ನು ತೆಗಿಬೇಕಾಗುತ್ತೆ.
ಹಾಂ, ಅದರಲ್ಲಿ ಮತ್ತೆ ಚಿಗುರು ಆ ಫ್ಲವರಿಂಗ್ ಏನು ಬರಲ್ಲ ಅದು. ಆ ತೆಗೆದಾಗ ನಮಗೆ ಇವಾಗ ಔಷಧಿ ಹೊಡೆಯುವಾಗ ಬೆಳವಣಿಗೆ ಜಾಸ್ತಿ ಆಗುತ್ತೆ, ನಮಗೆ ಔಷಧಿ ಹೊಡೆಯುವಾಗ ಬರ್ಡನ್ನು ಕಮ್ಮಿ ಆಗುತ್ತೆ.
ಹಾಂ ಹಾಂ ಬೆಳವಣಿಗೆ ಜಾಸ್ತಿ ಆಗುತ್ತೆ ಅಂತೀರಿ. ಹ್ಞೂ ಹ್ಞೂ ಹೌದೌದು ಹೌದು, ಎಲ್ಲದಕ್ಕೂ ಹೊಡೆಯೋಕ್ಕಾಗಲ್ಲ, ಎಲ್ಲಿ ಎಲೆಗಳಿದಾವೋ ಅವುಗಳ ಮೇಲೆ ಮಾತ್ರ ಸಿಂಪಡಣೆ ಮಾಡ್ಬೋದು ಅಂತಂತಂತೀರಿ.
ರೋಗ ಹಾಂ ಎಲ್ಲ ಅದಕ್ಕೆ ಮಾತ್ರ ಕೊಟ್ರೆ ಸಾಕು.
ಈಗ ಈ ನೆಟ್ಟಂಥ ನಂತರದಲ್ಲಿ ಏನಾದರೂ ಪೋಷಕಾಂಶಗಳನ್ನು ಕೊಡಬೇಕಾಗುತ್ತಾ?
ಹಾಂ, ಕೊಡಬೇಕಾಗತ್ತೆ ಸರ್.
ನಾವು ಏನು ಕೊಡಬೇಕಾಗುತ್ತೆ ಅಂತೀರಿ?
ಸರ್ ನೈನ್ಟೀನ್ ಹಾಲು
ಹ್ಞೂ ಹಾಂ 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 ಅಂದರೆ ಹತ್ತೊಂಬತ್ತು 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 ಸಾರಜನಕ, ರಂಜಕ, ಪೊಟ್ಯಾಶ್ ಸಮ ಪ್ರಮಾಣದಲ್ಲಿರ್ತಕ್ಕಂಥ ರಸಗೊಬ್ಬರನ.
ತರ್ಟಿ ಹತ್ತೊಂಬತ್ತೊಂಬತ್ತು ಪೊಟ್ಯಾಶು. ಹಾಂ ಸೊ ಸ್ಟಾರ್ಟಿಂಗ್ ಡೆವಲಪ್ಮೆಂಟಲ್ಲಿ ಮತ್ತು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊಡಬೇಕಾಗುತ್ತೆ.
ಹ್ಞೂ ಹ್ಞೂ ಓಹೋ ಹೋ ಹಾಂ ಓ ಸೂಕ್ಷ್ಮ ಪೋಷಕಾಂಶಗಳನ್ನು ನೀಡಬೇಕು.
ಬೋರಾನು, ಕ್ಯಾಲ್ಶಿಯಮು, ಜಿಂಕು ಹಾಂ ಹಾಂ ಕೊಡಬೇಕು. ಸ್ಪ್ರೇಯಲ್ಲೂ ಕೊಡ್ಬೋದು, ಇಲ್ಲ ನಾವು ಡ್ರಿಪ್ ಮುಖಾಂತರನೂ ಕೊಡ್ಬೋದು ಸರ್.
ಹ್ಞೂ ನೀವು ಯಾಕೆ ಕೊಡ್ತೀವಿ, ಯಾವ ಪದ್ಧತಿಯಲ್ಲಿ ಕೊಡ್ತಾ ಇದ್ದೀರಿ?
ನಾನು ಡ್ರಿಪ್ ಮುಖಾಂತರನೂ ಕೊಡ್ತೀನಿ, ಸ್ಪ್ರೇ ಮುಖಾಂತರನೂ ಕೊಡ್ತೀನಿ.
ಹ್ಞೂ ಓಹೋ ಹೋ ಇದರಲ್ಲಿ ಇದು ನಾವೇನು ಹನಿ ನೀರಾವರಿ ಅಳವಡಿಸ್ಕೊಂತೀರಿ, ಆ ಪೈಪ್ ಮುಖಾಂತರನೂ ಕೊಡ್ಬೋದು ನೇರವಾಗಿ.
ಹಾಂ ಹಾಂ ಕೊಡ್ತೀನಿ. ಮತ್ತು ಸ್ಟಾರ್ಟಿಂಗ್ ಬೆಡ್ ಪ್ರಿಪ್ರೇಷನ್ ಮಾಡುವಾಗ ನಾವು ನಾಟಿ ಮಾಡೋಕ್ಕನ್ನ ಮುಂಚೆ K V K G K V K V ಕೆಯಲ್ಲಿ Trichoderma Pseudomonas ಬರ್ತದೆ.
ಹಾಂ ಹ್ಞೂ ಹ್ಞೂ
ಅದು ಫಸ್ಟ್ ನಾವು ಬೆಡ್ ಪ್ರಿಪ್ರೇಷನ್ ಕೊಟ್ಬಿಟ್ರೆ ಕೊಳೆ ರೋಗ ಅಂತ ರೋಗ ನಿರೋಧಕ ಶಕ್ತಿ ಕಮ್ಮಿ ಆಗುತ್ತೆ, ಗಿಡಕ್ಕೆ
ಹಾಂ ಹಾಂ ಹೌದು, ನಿರೋಧಕ ಶಕ್ತಿ ಹೆಚ್ಚುತ್ತೆ ಅಂತೀರಿ.
ಹೆಚ್ಚುತ್ತೆ. ಆವಾಗ ನಮ್ಮ ಗಿಡ ಸ್ವಲ್ಪ ನಿಲ್ಲುತ್ತೆ.
ಹ್ಞೂ ಹಾಂ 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 ಈಗ ಈ ಹ್ಞೂ ಹ್ಞೂ
ವಿಲ್ಟು ಅಂಥದ್ದೇನು ಬರಲ್ಲ. ಟ್ರೈಕೋಡರ್ಮಾ ಸೂಡೋಮೋನಸ್ ಅವೆರಡು ಮಿಕ್ಸ್ ಮಾಡಿಬಿಟ್ಟು ನಾವು ಭೂಮಿ ಕೊಡೋದ್ರಿಂದ ವಿಲ್ಟು ಅದೆಲ್ಲ ತಡೆಗಟ್ಬೋದು.
ಹ್ಞೂ ಅದೇ ರೋಗಗಳನ್ನು, ಹೌದು ಹೌದೌದು.
ಬ್ಯಾಕ್ಟೀರಿಯಲ್ ಬ್ಯಾಕ್ಟೀರಿಯಲ್ ಡಿಸೀಸಸ್ ಎಲ್ಲ ತಡೆಗಟ್ಬೋದು.
ಈಗ ಹಂಗಾದ್ರೆ ಕೆ ವಿ ಕೆ ಕೃಷಿ ವಿಜ್ಞಾನ ಕೇಂದ್ರ ಅಲ್ಲಿ ಮಾಹಿತಿಯನ್ನು ಪಡಿತೀರಿ ಎಲ್ಲದ್ದು.
ಪ್ರತಿಯೊಂದಕ್ಕೂ ನಾವು ಅಲ್ಲಿಂದನೇ ಮಾಹಿತಿ ಪಡೆಯೋದು. ಇವಾಗ ನಾನು ಸ್ಪ್ರೇ ಮಾಡ್ಬೇಕಂದ್ರೆ ಇಂಥದನ್ನ ಸರ್ ನನ್ನ ತೋಟದಲ್ಲಿ ಇಂಥ ರೋಗ ಇದೆ, ಈ ಥರ ಇದೆ ಅಂದರೆ ಅವ್ರ ಫೋನ್ ನಮ್ಮ ಸಂಪರ್ಕದಲ್ಲಿ ಇದ್ದಾರೆ ಅವರೆಲ್ಲ.
ಹ್ಞೂ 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 ಹ್ಞೂ
ಸರ್ ಹಿಂಗೆ ಇಂಥ ಈ ಥರ ಇದೆ ಅಂತ ಅವ್ರಿಗೊಂದು ವಾಟ್ಸಪ್ ಫೋಟೋ ಕಳಿಸ್ಬಿಟ್ರೆ ಸಾಕು, ಅವ್ರು ನಮ್ಗೆ ಇಂಥದ್ದು ಹೊಡಿಯಪ್ಪ ಅಂತ ಹೇಳಿದ್ರೆ ಅಂಥದ್ದು ಎತ್ಕೊಂಬಂದು ಹೊಡಿತಾರೆ.
ಹ್ಞೂ
ಅಂಗಡಿಯಲ್ಲಿ ಅವ್ರು ಏನು ಕೊಡ್ತಾರೆ ಅದು ಎತ್ಕೊಂಬಂದು ಹೊಡಿಯಲ್ಲ ಸರ್.
ಹಾಂ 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 ನಿಜ.
ಅವ್ರು ಏನು ಹೇಳ್ತಾರೋ ಅದ್ರ ಮುಖಾಂತರ.
ಒಬ್ಬ ಪ್ರಗತಿಪರ ರೈತನಾದವನು ವಿಜ್ಞಾನಿಗಳೊಂದಿಗೆ ಸಂಪರ್ಕನ ಬೆಳೆಸ್ಕೊಂಡ್ರೆ ಯಾವುದೇ ರೀತಿ ನಮ್ಗೆ ತೊಂದರೆಗಳಾಗಲ್ಲ.
ಇಲ್ಲ ನಾವು ಇವಾಗ ಅಂಗಡಿಗೆ ಹೋಗ್ತೀವಿ, ಸಂಪರ್ಕ ತೊಂದರೆ ಆಗಲ್ಲ ಆಗಲ್ಲ
ಈಗ ಯಾವುದೋ ಒಂದು ಗೊಬ್ಬರದ ಅಂಗಡಿಗೆ ಹೋಗ್ತೀವಿ, ಅವ್ರು ಯಾವುದೋ ಕೊಟ್ಟದ್ದನ್ನ ತಗೊಂಬರ್ತೀವಿ, ಅದನ್ನು ಸಿಂಪಡಣೆ ಮಾಡ್ತೀವಿ, ಅದರಿಂದ ಒಂದು ಪಕ್ಷ ನಿವಾರಣೆ ಆಗ್ಬೋದು, ಆದರೆ ಹೆಚ್ಚು ಮೋಸ ಆಗೋದೇ ಸಾಧ್ಯತೆ ಹೆಚ್ಚಾಗಿರ್ತವೆ ಅಂತೀರಿ.
ಕೊಡ್ತಾರೆ, ಆಗ್ಬೋದು. ಇವ ಇವಾಗ ನಾವು ಸ್ಪ್ರೇ ಮಾಡೋದು ಒಂದು ಒಂದು ಕೆಮಿಕಲ್ ಮಾಡ್ತಾರೆ ಮಾಡ್ಬೇಕಾಗತ್ತೆ ಸ್ಪ್ರೇ.
ಹ್ಞೂ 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 ಹಾಂ ದುಡ್ಡು ವೆಚ್ಚ ಸುಮ್ಮನೆ.
ನಾವು ಅಂಗಡಿಗೆ ಹೋದ್ರೆ ಎರಡು ಮೂರು ರಕ್ತ ಕೊಡ್ತಾನೆ ಅವನು, ನಮ್ಗೆ ಬೇಕಾಗಲ್ಲ ಅದು. ಗಿಡಕ್ಕೆ ಬೇಕಾಗಿರೋದು ಖಾಲಿ ಒಂದು ಬಾಟ್ಲ್ ಅಷ್ಟೇ, ಅದು ಅದಕ್ಕೆ ಯಾವ್ದು ಬೇಕೋ ಅದು ಬೇಕಷ್ಟೇ. ನಾವು ಅಂಗಡಿಗೆ ಹೋದ್ರೆ ಅವ್ನು ಎರಡು ಮೂರು ಕೊಡ್ತಾನೆ, ನಮ್ಗೆ ಬೇಕಾಗಿರಲ್ಲ. ಅದಕ್ಕೆ ನಾವು ಕೆ ವಿ ಕೆ ಹಾಂ ಕೆ ವಿ ಕೆಯಿಂದ ಸಂಪರ್ಕ ಮಾಡಿಬಿಟ್ಟು ಅವ್ರು ಏನು ಹೇಳ್ತಾರೋ ಅದು ಎತ್ಕೊಂಡು ಸ್ಪ್ರೇ ಮಾಡ್ತಾರೆ.
ಹ್ಞೂ ಹ್ಞೂ ಗಿಡ ಬೆಳೆ ನೆಟ್ಟಂತ ಎಷ್ಟು ದಿವಸಗಳ ನಂತರ ಇದು ಹೂ ಬಿಡೋದಕ್ಕೆ ಪ್ರಾರಂಭ ಮಾಡುತ್ತೆ ಅಂತೀರಿ?
ಸರ್ ತರ್ಟಿ ಡೇಸ್, ಮೂವತ್ತು ದಿವಸ ಫ್ಲವರಿಂಗ್ ಸ್ಟಾರ್ಟ್ ಆಗುತ್ತೆ.
ಮೂವತ್ತು ದಿವಸ. ಮೂವತ್ತು ದಿವಸಗಳಿಂದ ಪ್ರಾರಂಭ ಆಗುತ್ತೆ. ಹಾಂ, ಆ ಹೂವು ಬಿಟ್ಟಂಥ ಸಂದರ್ಭದಲ್ಲಿ ಏನಾದರೂ ನಾವು ಸಿಂಪಡಣೆ ಮಾಡಬೇಕಾಗುತ್ತಾ?
ಕರೆಕ್ಟಾಗಿ ನಮಗೆ ಅರವತ್ತು ದಿವಸಕ್ಕೆ ಸರ್. ಕ್ಯಾಪ್ಸಿಕಮ್ಗೆ ಐದು ದಿವಸಕ್ಕೆ ಒಂದು ದಿವಸಕ್ಕೆ ಕಂಟಿನ್ಯೂಸ್ ಸ್ಪ್ರೇ ಮಾಡಲೇಬೇಕು.
ಹ್ಞೂ
ಅದು ಇದು ಅದು ರೋಗ ಇರಲಿ ಇರದೇ ಹೋಗಲಿ, ಫ್ರೆಶಸ್ ಇರಲಿ ಇರಲಿ ಹೋಗಲಿ, ಐದು ದಿವಸಕ್ಕೆ ಒಂದ್ಸತಿ ಕಂಟಿನ್ಯೂಸ್ ಸ್ಪ್ರೇ ಮಾಡಲೇಬೇಕು.
ಹಾಂ ಹಾಂ ಹ್ಞೂ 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 ಹ್ಞೂ
ಇಲ್ಲಾಂದರೆ ತ್ರಿಪ್ಸ್ ಕಾಟ ಜಾಸ್ತಿ ಸರ್. ಕ್ಯಾಪ್ಸಿಕಮ್ಮಲ್ಲಿ ಮೈನು ತ್ರಿಪ್ಸು ಮತ್ತು ಆಂಥ್ರಾಕ್ನಸ್ಸು ಮತ್ತು ಡೈ ಬ್ಯಾಗ್ ಮೂರೇ, ಮತ್ತು ಡೈ ಬ್ಯಾಗ್ ನಿರ್ಣಯ ಮಾಡ್ಕೊಂಡ್ರೆ ಆಯಿತು
ಹಾಂ ಹೌದೌದು. ಹ್ಞೂ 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 ಅವುಗಳನ್ನ ನಿಯಂತ್ರಣ ಮಾಡ್ಕೊಂಡ್ರೆ ಆಯಿತು ಅಂತ. ಈಗ ಕಾಯಿ ಎಷ್ಟು ದಿವಸದಿಂದ ಪ್ರಾರಂಭ ಆಗುತ್ತೆ ಅಂತೀರಿ?
ಸರ್. ಸಿಕ್ಸ್ಟಿ ಡೇಸ್, ಅರವತ್ತು ದಿವಸಕ್ಕೆ ಅರವತ್ತು ದಿವಸಕ್ಕೆ
ಅವ್ರು ನೆಟ್ಟಂತ ಅರವತ್ತು ದಿವಸಗಳ ನಂತರದಲ್ಲಿ ಇದು ಪ್ರಾರಂಭ ಆಗುತ್ತೆ ಅಂತಂದ್ರೆ.
ಮತ್ತು ಎಂಟು ದಿವ್ಸಕ್ಕೆ ಒಂದ್ಸತಿ ಕೊಯ್ಲು, ಹತ್ತು ದಿವ್ಸಕ್ಕೆ ಒಂದ್ಸತಿ ಕೊಯ್ಲು ಹಾಕ್ಕೋಬೋದು.
ಹ್ಞೂ ಹ್ಞೂ ನಿರಂತರವಾಗಿ ಎಷ್ಟು ದಿವಸ ನಾವು ಇವನ್ನ ನಾವು ಕುಯ್ಲು ಮಾಡ್ಬೋದು ಅಂತೀರಿ?
ಮಾರ್ಕೆಟ್ಗೆ ಹೋಗ್ತವೆ ಸ್ಟಾರ್ಟಿಂಗ್ ಸರ್ ಒಂದು ಆರು ತಿಂಗಳಿಂದ ಹಿಡಿದು ವರ್ಷದ ಮೇಲೆ ಕೂಡ ಮಾಡಿದವರು ಇದ್ದಾರೆ.
ಹ್ಞೂ ಹ್ಞೂ
ನಂದಿದ್ದು ಇವಾಗ ಹತ್ತು ಹತ್ತು ತಿಂಗಳಾಗಿದೆ.
ಹ್ಞೂ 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 ಈಗ ನಿಮ್ಮ ತೋಟವನ್ನು ನೋಡಿದ್ರೆ ಭಾಳ ಸಂತೋಷ ಆಗುತ್ತೆ.
ಹ್ಞೂ ಸರ್
ಯಾಕಂತಂದರೆ ಈ ಹಣ್ಣುಗಳು, ಈ ಕಾಯಿಗಳಿದಾವಲ್ಲ ತರಕಾರಿ, ಈ ಕ್ಯಾಪ್ಸಿಕಮ್ ಅಂತ ನಾವೇನು ಕರಿತೀವಿ, ಇವುಗಳು ಒಂದೇ ಆಕಾರ ಇದೆ, ಬಣ್ಣನೂ ಸಹ ಭಾಳ ತಾಜವಾಗಿದೆ.
ಹಾಂ ಸರ್ ಹಾಂ ಹಾಂ
ಈ ರೀತಿಯಾಗಿ ಗಾತ್ರಗಳಲ್ಲಿ ಮತ್ತು ಬಣ್ಣಗಳಲ್ಲಿ ಒಂದೇ ರೀತಿ ಬರೋದಕ್ಕೆ ಏನಾದರೂ ನೀವು ಬೇರೆ ಏನಾದರೂ ಸಿಂಪಡಣೆ ಮಾಡಬೇಕಾಗುತ್ತಾ ಅಥವಾ ನಮ್ಮ ಬೇಸಾಯ ಪದ್ಧತಿನೇ ಸಾಕಾ?
ಸರ್ ಸರ್ ಏನಿಲ್ಲ ಸರ್, ಬೇಸಾಯ ಪದ್ಧತಿ ಮಾಡ್ಕೋಬೇಕು, ನಾವು ಹಾಕ್ಲೇಬೇಕು. ಮೈಕ್ರೋನ್ಯೂಟ್ರಿಯೆಂಟ್ಸ್ ಬಹುತೇಕ ಇದು ಇಂಪಾರ್ಟೆಂಟ್.
ಹ್ಞೂ ಹಾಂ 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 ಸೂಕ್ಷ್ಮ ಪೋಷಕಾಂಶಗಳನ್ನು ಕೊರತೆ ಆಗೋ ರೀತಿಯಲ್ಲಿ ನೋಡ್ಕೊಬೇಕು ಅಂತೀರಿ.
ಮೈಕ್ರೋ ಜಿಂಕು, ಬೋರಾನು ಅವೇನೇ ಹಿಡಿದು ಸ್ಪ್ರೇ ಬಹು ಅಥವಾ ವಾರಕ್ಕೆ ಒಂದ್ಸತಿ ಕೊಡಲೇಬೇಕು ಗಿಡಕ್ಕೆ.
ಹ್ಞೂ ಹ್ಞೂ ಹ್ಞೂ
ಸ್ಪ್ರೇ ಮುಖಾಂತರನೂ ಕೊಡ್ಬೋದು, ಇಲ್ಲಾಂದ್ರೆ ಡ್ರಿಪ್ ಮುಖಾಂತರ ಕೊಡ್ಬೋದು.
ಈಗ ಸುನೀಲ್ ಅವರೇ, ಸಾಮಾನ್ಯವಾಗಿ ರೈತ ನಾವೇನಾದರೂ ಬೆಳಿತೀವಿ, ಅದಕ್ಕೆ ನಮ್ಗೇನಾದರೂ ಮಾಹಿತಿ ಬೇಡ, ಬೆಳೆದಂಥ ತಂದ ನಂತರದಲ್ಲಿ ಇದನ್ನು ಮಾರಾಟ ಮಾಡತಕ್ಕಂಥ ಸಂದರ್ಭದಲ್ಲಿ ನಮಗೆ ಬಹಳ ತೊಂದರೆ ಆಗ್ತದೆ ಅಂತ ಸಾಕಷ್ಟು ಜನ ರೈತರು ಹಂಗಂತಾರೆ. ನೀವು ಮಾರಾಟ ಹೇಗೆ ಮಾಡ್ತಿದ್ದೀರಾ?
ಸ್ವಲ್ಪ ಕ್ವಾಲಿಟಿ ಇರಬೇಕಷ್ಟೇ.
ಹ್ಮ್
ಕ್ವಾಲಿಟಿ ಇದ್ದರೆ ಅವ್ರು ನಮ್ಮ ಹತ್ರನೇ ಬರ್ತಾರೆ ಸರ್.
ಹ್ಮ್
ನಿಮ್ಗೆ ಅವರು ನಮ್ಗೆ ಡೈಲಿ ಇಂಡೆಂಟ್ ಕೊಡ್ತಾರೆ. ನಮ್ಗೆ ಇವಾಗ ಒನ್ ಟನ್ ಬೇಕು ಅಂದರೆ ಒನ್ ಟನ್ ಎತ್ಕೊಂಡ್ಬಿಟ್ಟು ನಾವು ಅಲ್ಲಾಗ ಕಮಿಷನ್ ಇಲ್ಲ, ಒಂದು ರೂಪಾಯಿ ನಮ್ಗೇನು ಲಾಸ್ ಆಗಲ್ಲ.
ಹ್ಮ್ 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 ಹೌದೌದು ಹೌದು.
ಎತ್ಕೊಂಡು ಹೋಗಿದ್ರೆ ಡೈರೆಕ್ಟ್ ನಮ್ಮ ಅಕೌಂಟ್ಗೆ ಬರ್ತದೆ ಒಂದು ಕಮಿಷನ್ ಒಂದು ರೂಪಾಯಿ.
ಹ್ಮ್ ಹ್ಮ್ ನೇರವಾಗಿ ಮಾರಾಟ ಮಾಡ್ತೀರಿ.
ನಾವು ಅವ್ರ ಇಂಡೆಂಟ್ ಕೊಟ್ಟಾಗ ನೇರ ಮಾಡ್ಬೋದು.
ಹ್ಮ್
ಇಲ್ಲಾಂದರೆ ನಮ್ಗೆ ಅಕಸ್ಮಾತ್ ಅವರು ಕೊಡಲಿಲ್ಲ ಅಂದರೆ ಬೆಂಗಳೂರು ಮಾರ್ಕೆಟ್ ಇದೆ, ಇಲ್ಲಿ ಜಾಗಕ್ಕೆ ಬಂದು ತಗೊಳ್ಳೋರು ಇದ್ದಾರೆ, ತಗೊಳ್ಳೋ ಕಸ್
ಹ್ಮ್ ಹ್ಮ್ ಹಾಂ, ಜಾಗ ತಗೊಳ್ಳೋರು ಇದ್ದಾರೆ, ಕೆಲವು ಖಾಸಗಿ ಕಂಪನಿಗಳು ನಿಮ್ಮ ಹತ್ರ ಒಂದು ಒಪ್ಪಂದ ಮಾಡ್ಕೊಂಡಿದ್ದಾರೆ, ಜೊತೆಗೆ ಮಾರುಕಟ್ಟೆನಲ್ಲೂ ನೀವು ಮಾರಾಟ ಮಾಡ್ಬೋದು ಅಂತಂತಂದ್ರೆ.
ಹಾಂ ಮಾಡ್ಬೋದು ಮಾಡ್ಬೋದು
ಹಾಂ, ಒಂದು ಎಕರೆನಲ್ಲಿ ನಾವು ಬೆಳೆದಾದ್ರೆ ಅಂದರೆ ಎಲ್ಲ ನೀವೀಗ ಹೇಳಿದಂತಹ ಎಲ್ಲ ಸುಧಾರಿತ ಬೇಸಾಯ ಕ್ರಮಗಳನ್ನು ಅನುಸರಿಸಿದ್ರೆ ಎಷ್ಟು ಟನ್ ನಾವು ಕುಯ್ಲನ್ನು ಮಾಡ್ಬೋದು ಅಂತೀರಿ?
ಸರ್. ಅರವತ್ತರಿಂದ ಎಂಬತ್ತು ಟನ್ ಎಕರೆಗೆ,
ಹ್ಞೂ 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 ಓ, ಅರವತ್ತರಿಂದ ಎಂಬತ್ತು ಟನ್ನಷ್ಟು ಕುಯ್ಲು ಮಾಡ್ಬೋದು ಅಂತೀರಾ?
ಎಂಬತ್ತು ಟನ್ ಮಾಡ್ಬೋದು
ಹಾಂ ಹಾಂ ಹಾಂ. ಈಗ ಈ ಕುಯ್ಲಿನ ನಂತರ ಈಗ ಮಾರುಕಟ್ಟೆಗೆ ತಗೊಂಡು ಹೋಗ್ತಿರಲ್ಲ, ಅಲ್ಲಿ ಹಣ ಸಂದಾಯ ನೇರವಾಗಿ ಆಗುತ್ತಾ ನಿಮಗೆ ಮಾರುಕಟ್ಟೆನಲ್ಲಿ ಹೋದಾಗ?
ಸರ್. ಇಲ್ಲ, ಮ್ಯಾ ಬೆಂಗ್ಳೂ ಬೆಂಗ್ಳೂರಿಗೆ ಹೋದ್ರೆ ನೇರವಾಗಿ ಆಗಲ್ಲ, ಒಂದು ಎರಡು ಮೂರು ದಿವಸ ಲೇಟ್ ಆಗುತ್ತೆ, ಏನು ತೊಂದರೆ ಏನಿಲ್ಲ, ಕೊಡ್ತಾರೆ ಸರ್, ಕೊಡ್ತಾರೆ.
ಹ್ಞೂ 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 ಆದ್ರೂ ಕೊಡ್ತಾರೆ. ನಿಮ್ಮನ್ನೊಂದು ಮಾತು ಕುತೂಹಲದಿಂದ ಕೇಳ್ತಾ ಇದ್ದೀನಿ, ಇದೊಂದೇ ಬೆಳೆನ ಬೆಳೀತಾ ಇದ್ದೀರಾ ಅಥವಾ ಇದ್ರ ಜೊತೆಗೆ ಬೇರೆ ಏನಾದರೂ ಮಾಡ್ಕೊಂಡು?
ಇಲ್ಲ ಬೇರೆ ಏನು ಟೊಮಾಟೊ ಇವಾಗ ಪಕ್ಕದಲ್ಲಿ ರೆಡಿ ಮಾಡಿ ಟೊಮಾಟೊ ಮಾಡಿದ್ದೀನಿ. ಇವಾಗ ಇದು ಕ್ಯಾಪ್ಸಿಕಮ್ ಆದಮೇಲೆ ಇದರಲ್ಲಿ ಮತ್ತೆ ಇದು ಏನು ನಾವು ತೆಗೆ ತೆಗೆಯೋಷ್ಟಿಲ್ಲ, ಇದೇ ಬೆಡ್ಗೆ ನಾವು ಮೆಡಿಸಿನ್ ಸೌತೆಕಾಯಿ ಹಾಕ್ಬೋದು.
ಹ್ಞೂ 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 ಹ್ಞೂ
ಸೆಕೆಂಡ್ ಬೆಡ್ ಇಲ್ಲಾಂದರೆ ಕ್ಯಾಪ್ಸಿಕಮ್ ಆದಮೇಲೆ ಸೆಕೆಂಡ್ ಬೆಡ್ ಮತ್ತೆ ಕೂಡ ಕ್ಯಾಪ್ಸಿಕಮ್ಮೇ ಮಾಡ್ಬೋದು.
ಹ್ಞೂ ಹಾಂ, ಮುಂದುವರ್ಸ್ಬೋದು ಬೇಕಾದರೆ.
ಹಾಂ, ಮುಂದುವರ್ಸ್ಬೋದು.
ಹ್ಞೂ ಅಂದರೆ ಇದ್ರ ಜೊತೆಗೆ ಬೇರೆ ಬೇಸಾಯಗಳನ್ನು ಪದ್ಧತಿಗಳನ್ನು.
ಹಾಂ ಸರ್. ಹಾಂ, ಟೊಮಾಟೊ ಮಾಡ್ತೀವಿ,
ಹ್ಞೂ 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 ಈಗ ಈ ಒಟ್ಟಾರೆಯಾಗಿ ನಿಮಗೆ ಈ ಒಂದು ಬೆಳೆ ಖುಷಿ ತಂದಿದೆಯಾ?
ಸೌತೆಕಾಯಿ ಮಾಡ್ತೀವಿ. ಹಾಂ, ಖುಷಿ ತಂದಿದೆ ಸರ್.
ಈಗ ಈ ಒಂದು ಕ್ಯಾಪ್ಸಿಕಮ್ಮು, ಈ ದೊಣ್ಣೆ ಮೆಣಸಿನ್ಕಾಯಿ ಅಥವಾ ಬಜ್ಜಿ ಮೆಣಸಿನ್ಕಾಯಿ ಅಂತ ನಾವೇನು ಕರಿತೇವೆ, ಇವುಗಳನ್ನು ಬೆಳಿಬೇಕು ಅಂತ ಹೊರಟಿರ್ತಕ್ಕಂಥ ರೈತನಿಗೆ ನಿಮ್ಮ ಸಲಹೆ ಸೂಚನೆ ಏನು ಅಂತೀರಿ?
ಹಾಂ ಹಾಂ ಸರ್. ಏನು ಬ ಫಸ್ಟ್ ನಾವು ಇದು ಮಾಡ್ಬೇಕಂದ್ರೆ ಖರ್ಚು ಜಾಸ್ತಿ ಇದೆ ಸರ್.
ಹ್ಞೂ
ಇವಾಗ ಒಂದು ಎಕರೆಗೆ ನಾವು ಮಾಡ್ಬೇಕಂದ್ರೆ ಒಂದು ಆರು ಲಕ್ಷ ಬಂಡವಾಳ ಬಿದ್ದೇ ಬಿಡು ಫಸ್ಟ್.
ಹಾಂ, ಮೊದಲು ಮೂಲ ಬಂಡವಾಳ ಬೇಕಾಗ್ತದೆ.
ಆ ಮೂಲ ಬಂಡವಾಳ ಜಾಸ್ತಿ ಬೇಕಾ ಬೇಕಾ ಬೇಕಾಗತ್ತೆ.
ಹ್ಞೂ
ಮಾಡಿದ್ಮೇಲೆ ನಾವು ಮಗು ನೋಡ್ಕೊಂತಾರ ನೋಡ್ಕೋಬೇಕು ಸರ್. ಇದು ಏನು ನಾವು ಹೇಳ್ತಾ ಈ ಬೆಳೆ ಇದೆಯಾ ಅಂದರೆ ಈ ಬೆಳೆನ ತುಂಬ ನೋಡ್ಬೇಕು ನಾವು,
ಹ್ಞೂ ಹೌದು, ಬೆಳೆ ನೋಡೋದು ಸುಲಭ, ಆದರೆ ಅದು ಬೇಸಾಯ ಮಾಡೋದು ಭಾಳ ಕಷ್ಟ ಅಂತೀರಿ.
ಮೈಂಟೈನ್ ಮೈಂಟೈನ್ ಮಾಡೋದು.
ಹ್ಞೂ
ಇವಾಗ ಹೇಳ್ತೀನಿ, ಐದು ದಿವಸಕ್ಕೆ ಒಂದು ಸತಿ ಸ್ಪ್ರೇ ಕೊಡಲೇಬೇಕು. ಐದು ದಿವಸ ಬಿಟ್ಟು ನೀವು ಒಂದು ದಿವಸ ಲೇಟ್ ಮಾಡಿದ್ವಿ ಅಂದರೆ ಕಾಯಿ ಕೆಟ್ಟೋಗುತ್ತೆ, ತ್ರಿಪ್ಸ್ ಬಂದ್ಬಿಡತ್ತೆ
ಹ್ಞೂ ಹ್ಞೂ ಹಾಂ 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 ಅವಾಗ ನಿಯಂತ್ರಣ ಮಾಡೋದು ಭಾಳ ಕ ಹಾಂ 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 ಇದು ಮಾರುಕಟ್ಟೆಯಲ್ಲಿ ಧಾರಣೆ ಸಿಗೋಲ್ಲ ಅಂತೀರಿ.
ಕಾಯಿ ಮೇಲೆ. ಅದು ನೋಡಿ ಈ ಥರ ಇದು ವೇಸ್ಟ್ ಆಗಿದೆ, ಸಿಗಲ್ಲ ನಮಗೂ, ಮತ್ತೆ ಇಳುವರಿ ಬಂದು ಲಾಸ್ ಆಗ್ತದೆ.
ಹಾಂ ಹಾಂ ಹೌದು, ಲಾಸ್ ಆಗ್ತದೆ ಅಂತೀರಿ. ಹ್ಞೂ ಹಾಗಾಗಿ ಸೂಕ್ಷ್ಮವಾಗಿ ನೋಡ್ಕೊಬೇಕು ಬೇಸಾಯ ಪದ್ಧತಿನ, ಭಾಳ ಸೂಕ್ಷ್ಮ ನೋಡ್ಕೊ, ಒಂದು ದಿವಸನೂ ವ್ಯತ್ಯಾಸ ಆಗಬಾರ್ದು ಅಂತೀರಿ.
ಸೂಕ್ಷ್ಮವಾಗಿ ನೋಡ್ಕೋಬೇಕು. ಆಯಿತಾ? ನಾ ಐದು ದಿವಸ ಕಂಟಿನ್ಯೂಸ್ ಆಗಿ ಇವಾಗ ಒಂದು ಲೇಟ್ ಆಯ್ತು ನಮಗೆ, ಬೇರೆ ಎಲ್ಲ ಯಾವ್ದು ಕೆಲಸ ಆದರೂ ಫಸ್ಟ್ ಕೆಲಸ ಮುಗಿಸ್ಬಿಟ್ಟು ಮತ್ತೆ ಬೇರೆ ಕೆಲಸಕ್ಕೆ ಹೋಗ್ಬೇಕು.
ಹ್ಞೂ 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 ಒಂದು ಎಕರೆನಲ್ಲಿ ಎಲ್ಲ ಕಳೆದು ಎಷ್ಟು ಲಾಭವನ್ನು ಹಣವನ್ನು ಗಳಿಸ್ಬೋದು ನೀವು ಅಂತೀರಿ, ಖರ್ಚೆಲ್ಲ ಕಳೆದು?
ಖರ್ಚೆಲ್ಲ ಕಳೆದು ಒಂದು ಕಳಿಸ್ಬೋದು ಸರ್, ಒಂದು ಹತ್ತರಿಂದ ಹನ್ನೆರಡು ಲಕ್ಷ ಒಂದು ಎಕರೆಗೆ
ಹಾಂ, ಒಂದು ಎಕರೆಗೆ. ಹಾಂ, ಸಾಕಲ್ಲ?
ಸಾಕಲ್ಲ
ಆ ಖುಷಿ ತಂದಿದೆಯಲ್ಲ ಅಲ್ವಾ?
ತಂದಿದ್ದೆ.
ಯಾವ ಖಾಸಗಿ ಉದ್ಯೋಗನೂ ಇಷ್ಟೊಂದು ಆದಾಯವನ್ನು ತರಲ್ಲ.
ಹಾಂ ಸರ್.
ಅಂದರೆ ನೀವು ಹೇಳ್ದಂಗೆ ಈ ಶ್ರಮ ವಹಿಸಿ ಮಾಡಿದ್ರೆ ಯಾವುದೇ ಕಾರಣಕ್ಕೂ ನಮಗೆ ಮೋ ಹ್ಞೂ ಹ್ಞೂ
ಸರ್, ನನ್ನ ಜೊತೆ ಹಾಕ್ದವ್ರು ತುಂಬ ಜನ ಇದ್ದಾರೆ. ನನ್ನ ಬ್ಯಾಚಿಗೆ ನನ್ನ ಬ್ಯಾಚೆ ಕೆಲವೊಬ್ರು ಆರು ತಿಂಗ್ಳು ಕಿತ್ತಾಕಿದ್ರು, ಕೆಲವೊಬ್ರು ಐದು ತಿಂಗ್ಳು ಕಿತ್ತಾಕ್ಬಿಟ್ರು.
ಹ್ಞೂ
ನಾನು ಇದ್ರ ಬಗ್ಗೆ ಚೆನ್ನಾಗಿ ಆಸಕ್ತಿಯಿಂದ ನೋಡ್ಕೊಳ್ಳೋದ್ರಿಂದ ಇವಾಗ ಹತ್ತು ತಿಂಗಳಾಗಿದೆ, ಇನ್ನೂ ಒಂದು ನಾಲ್ಕು ತಿಂಗ್ಳು ಮೇಂಟೈನ್ ಮಾಡ್ತೀನಿ
ಹ್ಞೂ ಹೌದು, ಇನ್ನೂ ಆರೋಗ್ಯಕರವಾಗಿದೆ, ಇನ್ನೂ ಕಾಯಿ ಬಿಡ್ತಾ ಇದೆ, ನೋಡ್ತಾ ಇದ್ದೇನೆ, ಇನ್ನೂ ಕಾಯಿ ಬಿಟ್ಟಿದೆ, ಭಾಳ ಚೆನ್ನಾಗಿದೆ.
ಬಿಡ್ತಾ, ಇನ್ನೂ ಒಂದು ನಾಲ್ಕು ತಿಂಗ್ಳು.
ಹಾಂ ಸರಿ ಸುನಿಲ್ ಅವರೇ, ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕ್ಯಾಪ್ಸಿಕಮ್ಮು, ಈ ನೆರಳಿನಲ್ಲಿ ಬೆಳೀತಕ್ಕಂಥ ಕ್ಯಾಪ್ಸಿಕನ್ನು ಸುಧಾರಿತ ಬೇಸಾಯ ಕ್ರಮಗಳ ಬಗ್ಗೆ ತಮ್ಮ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಂಡ್ರಿ.
ಸರಿ ಸರ್, ಸರಿ ಸರ್, ಸರಿ,
ಹಾಗಾಗಿ ನಮ್ಮ ವೀಕ್ಷಕರ ಪರವಾಗಿ ತಮಗೆ ಅಭಿನಂದನೆಗಳು. ನಮಸ್ಕಾರ.
thank you sir.